ಹಾಯ್, ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ವಿಶೇಷ ಸಂದರ್ಶನದಲ್ಲಿ ಮೆಣಸೆ ಏನು ಗ್ರಾಮ ಪಂಚಾಯಿತಿಯಲ್ಲಿ ಸತತ 3 ಬಾರಿ ಸದಸ್ಯರಾಗಿ, 2 ಬಾರಿ ಉಪಾಧ್ಯಕ್ಷರಾಗಿಯೂ ಕೂಡ ಸೇವೆಯನ್ನು ಸಲ್ಲಿಸಿ ನಿರಂತರವಾಗಿ ಮೆಣಸೆ ಭಾಗದಲ್ಲಿ BJP ಪಕ್ಷವನ್ನು ಅಲ್ಲಿ BJPಯನ್ನು ಬೋರ್ಡನ್ನು ತರುವಲ್ಲಿ ಪ್ರಮುಖವಾದ ಪಾತ್ರವನ್ನು ವಹಿಸ್ತಾ ಇರುವವರು, ಜೊತೆಗೆ ಏನು ಶೃಂಗೇರಿ ತಾಲೂಕು BJP ಮಂಡಲದ ಏನು ಉಪಾಧ್ಯಕ್ಷರು ಆಗಿರುವಂತಹ BJP ಮುಖಂಡರು ಆಗಿರುವಂತಹ ಶ್ರೀಯುತ ಅಜಿತ್ ಶೆಟ್ಟಿ ನಮ್ಮ ಜೊತೆ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ.
ಸರ್, ಹೇಗಿದ್ದೀರಾ?
ಆರಾಮಿದೆ ಸರ್.
ಅಜಿತ್ ಶೆಟ್ಟಿ ಅವರು, ಮೊದಲನೇದಾಗಿ ಸತತ 3 ಬಾರಿ ಗ್ರಾಮ ಪಂಚಾಯತಿ ಸದಸ್ಯರಾಗಿ ನೀವು ಆಯ್ಕೆಯಾಗಿರುವಂಥದ್ದು, ಗ್ರಾಮ ಪಂಚಾಯತಿ ಸದಸ್ಯರಾಗಿ 3 ಬಾರಿ ಆಯ್ಕೆಯಾಗಿರುವಂಥದ್ದು ವೈಯಕ್ತಿಕವಾಗಿ ನಿಮಗೆ ಎಷ್ಟು ಖುಷಿ ಇದೆ?
ತುಂಬ ಸಂತೋಷ ಇದೆ.
ಓಕೆ, ಅಂದರೆ 3 ಬಾರಿ ಸದಸ್ಯರಾಗಿ ಆಯ್ಕೆಯಾಗಲು ಏನು ಕಾರಣ?
ನಮ್ಮ ಊರಿನ ಗ್ರಾಮಸ್ಥರು ಹಾಗೂ ನಮ್ಮ ಸಂಗಡಿಗರು ಹಾಗೂ ನಮ್ಮ ಪಕ್ಷ ತುಂಬ ಜವಾಬ್ದಾರಿಯಿಂದ ನನಗೆ ಎಲ್ಲ ಥರದಲ್ಲೂ ನಮ್ಮ ಪಕ್ಷದ ಈಗ ನಮ್ಮ DN Devaraj ಆಗಿರ್ಬೋದು, ಅದು ಪಕ್ಷದ ಎಲ್ಲ ಹಿರಿಯ ಕಿರಿಯ ಮುಖಂಡರು, ಜಿಲ್ಲಾ ಪಂಚಾಯಿತಿ ಆಗಿರ್ಬೋದು, ತಾಲೂಕು ಪಂಚಾಯಿತಿ ಆಗಿರ್ಬೋದು, ಎಲ್ಲ ಸದಸ್ಯರು ಪಕ್ಷದ ಒಂದು ಹಿತದೃಷ್ಟಿಯಿಂದ ನನಗೆ ಎಲ್ಲ ಥರದ ಸಹಕಾರ ನಮ್ಮ ವಾರ್ಡಿನಲ್ಲಿ ನನಗೆ ತುಂಬ ಸಹಕಾರ ಕೊಟ್ಟಿದ್ದಾರೆ.
ಓಕೆ, ಹ್ಞೂ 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 ಓಕೆ ಓಕೆ, ನಿಮ್ಮ ಒಂದು ವಾರ್ಡ್ನಿಂದ ನೀವು 3 ಬಾರಿ ಈಗ ಗೆದ್ದು ಬಂದಿರುವಂಥದ್ದು.
ಹೌದು.
ಆ 3 ಬಾರಿ ಸದಸ್ಯರಾಗಿ ಈಗ 1 ಬಾರಿ ಗ್ರಾಮ ಪಂಚಾಯತ್ ಸದಸ್ಯರಾಗುವುದೇ ಕಷ್ಟದ ವಿಚಾರ. ಯಾಕಂದರೆ ಸ್ಥಳೀಯರಿಗೆ ಪ್ರತಿನಿತ್ಯ ಸಿಗುವಂಥದ್ದು ಗ್ರಾಮ ಪಂಚಾಯಿತಿಯ ಸದಸ್ಯರು.
ಹೌದು.
ಆ ಹಿನ್ನೆಲೆಯಲ್ಲಿ ಕೇಳ್ತಿರುವಂಥದ್ದು, ಆ 3 ಬಾರಿ ನೀವು ಆಯ್ಕೆ ಆಗಬೇಕಂದ್ರೆ ಅಲ್ಲಿನ ಮತದಾರರಿಗೆ ನೀವೇನಾದರೂ ಒಂದು ಕೆಲಸವನ್ನು ಮಾಡಿಕೊಟ್ಟಿರ್ಬೇಕು. ಹಾಗೆ ಆ ನಿಮ್ಮ ಅವಧಿಯಲ್ಲಿ ಆಗಿರುವಂಥ ಪ್ರಮುಖ ಕೆಲಸ ಕಾರ್ಯಗಳೇನು?
ನಮ್ಮ ಅವಧಿಯಲ್ಲಿ ಪ್ರಮುಖವಾಗಿ ನಮಗೆ ಕುಡಿಯೋ ನೀರು ತುಂಬ ಸಮಸ್ಯೆ ಅಂದರೆ ಕುಡಿಯೋ ನೀರಿನ ತುಂಬ ಅಗತ್ಯ ಇದೆ.
ಓಕೆ ಓಕೆ
ಅದಕ್ಕಾಗಿ ನಾವು ಸತತವಾಗಿ ಯಾರೇ ಸಂದರ್ಭದಲ್ಲಿ ಎಷ್ಟೊತ್ತಿಗೆ ಫೋನ್ ಮಾಡಲಿ ಪ್ರಮುಖವಾಗಿ ಹೋಗಿ ನಿಂತು ಅದನ್ನು ಸಕ್ರಿಯವಾಗಿ ಯಾವುದೇ ಒಂದು ದಿವಸನೂ ನೀರು ಬರಲಿಲ್ಲ ಅಂದಾಗಲೂ ನಾವು ಪ್ರಮುಖವಾಗಿ ಹೋಗಿ ಅಲ್ಲಿ ನಿಂತು ಒಂದು ಮೋಟ್ರ್ ಹಾಳಾಗಲಿ ಯಾವುದೇ ಆದರೂ ನಾವು ಹೋಗಿ ನಿಂತು, ನಾನೊಬ್ಬ ನನ್ನ ಸಂಗಡಿಗರು ನನಗೆ ಅದೇ ಥರ ಸಾಥ್ ಕೊಟ್ಟಿದ್ದಾರೆ.
ಹ್ಞೂ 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 ಓಕೆ ಹ್ಞೂ ಹ್ಞೂ
ನನ್ನೊಟ್ಟಿಗಿರೋರು ಮೆಂಬರ್ಗಳಾಗಿರ್ಬೋದು ಅಥವಾ ನಮ್ಮ ಸ್ನೇಹಿತರು, BJPಯ ಕಾರ್ಯಕರ್ತರು ಎಲ್ಲರೂ ಸಕ್ರಿಯವಾಗಿ ನಮ್ಮೊಟ್ಟಿಗೆ ಪಾಲ್ಗೊಂಡು ರಾತ್ರಿ ಎಷ್ಟೊತ್ತಿಗೆ ಬೇಕಾದ್ರೆ ಏನೇ ಸಮಸ್ಯೆ ಇದ್ದರೂ ಪ್ರತಿಯೊಂದರಲ್ಲೂ ಯಾವುದೇ ನಮ್ಮ ಕಾರ್ಯಕರ್ತರಿಗೆ ಏನಾದ್ರು ಸಮಸ್ಯೆ ಆಗಿದೆ ಅಂತ ಹೇಳಿದ್ರೆ ನಾವು ಆ ಸಂದರ್ಭದಲ್ಲಿ ಅಲ್ಲಿ ಹೋಗಿ ನಮ್ಮ ಕೈಯಲ್ಲಾದಂಥ ಹೋರಾಟವನ್ನು ಸಹಕಾರವನ್ನು ನಾವು ಮಾಡಿದ್ದೀವಿ.
ಹ್ಞೂ ಹ್ಞೂ
ಅದೇ ರೀತಿಯಲ್ಲಿ ಯಾವುದೇ ಕಷ್ಟ ಇರ್ಬೋದು, ಅದು ಇದು ಅಂತ ನಾವು ಯಾವುದು ಹೇಳ್ತಾ ಇಲ್ಲ.
ಹ್ಞೂ
ಯಾವುದೇ ಒಂದು ಕಾರ್ಯಕ್ರಮ ಇರಲಿ, ಯಾವುದೇ ಇದು ಇದ್ದರೂ ಎಲ್ಲರೂ ಒಗ್ಗಟ್ಟಾಗಿ ಊರಿನಲ್ಲಿ ಭಾಳ ಒಂದು ಒಳ್ಳೆಯ ರೀತಿಯಲ್ಲಿ ನಾವು ಕೆಲಸ ಮಾಡ್ಕೊಂಡು ಬಂದಿದ್ದೀವಿ.
ಹ್ಞೂ ಓಕೆ ಅಜಿತ್ ಅವರೇ, ಅದರ ಜೊತೆಯಲ್ಲಿ ನಿಮಗೆ 2 ಬಾರಿ ಉಪಾಧ್ಯಕ್ಷರಾಗಲು ಕೂಡ ಅವಕಾಶ ಸಿಗತ್ತೆ. 2 ಬಾರಿ ಉಪಾಧ್ಯಕ್ಷರಾಗಿಯೂ ಕೂಡ ಮೆಣಸೆ ಗ್ರಾಮ ಪಂಚಾಯತಲ್ಲಿ ನೀವು ಸೇವೆಯನ್ನು ಸಲ್ಲಿಸಿರುವಂಥದ್ದು. ಉಪಾಧ್ಯಕ್ಷರಾಗಿ ನಿಮ್ಮ ಒಂದು ಅವಧಿಯಲ್ಲಿ ಆಗಿರುವಂಥ ಪ್ರಮುಖ ಕೆಲಸ ಕಾರ್ಯಗಳೇನು?
ನಮ್ಮ ಅವಧಿಯಲ್ಲಿ ಅಂತ ಹೇಳಿದ್ರೆ ಉಪಾಧ್ಯಕ್ಷರಂದರೆ 2 ಸರಿಯೂ ನಮ್ಮ BJP ಪಾರ್ಟಿಯವರದ್ದೇ ಅಧಿಕಾರ ಇದು ಇತ್ತು.
ಹ್ಞೂ ಓಕೆ.
ಯಾಕಂದರೆ ಸದಸ್ಯರ ಬೆಂಬಲನೂ ಇತ್ತು, ಮತ್ತು ನಮಗೆ ಪಾರ್ಟಿಯಿಂದ ದೃಷ್ಟಿಯಿಂದನೂ ಅಜಿತ್ ಶೆಟ್ಟರನ್ನೊಂದು ಉಪಾಧ್ಯಕ್ಷರು ಮಾಡಬೇಕು ಅನ್ನೋದು ಪಾರ್ಟಿ ಇದರಲ್ಲೂ ಇತ್ತು.
ಹ್ಞೂ ಓಕೆ. ಓಕೆ.
ಹೊಂದಾಣಿಕೆ, ಅದರಲ್ಲೂ ಹೊಂದಾಣಿಕೆನೇ ಇದ್ದಿದ್ದು.
ಹ್ಞೂ
ಅದರಲ್ಲೇನು ಈಗ ಒಂದು ವರ್ಷ, ಒಂದೂವರೆ ವರ್ಷ ನಾವು, ಒಂದೂವರೆ ವರ್ಷ ಬೇರೆಯವರು ಅಂತೇಳಿ ಇದ್ದಾಗಲೂ ಕರೆಕ್ಟ್ ಟೈಮಿಗೆ ಹೇಳಿ ಟೈಮಿಗೂ ನಾವು ಆ ಹುದ್ದೆಯನ್ನು ಅವರಿಗೆ ಆ ಟೈಮ್ ಸಂದರ್ಭದಲ್ಲಿ ನಾವು ಬಿಟ್ಕೊಟ್ಟಿದ್ದೀವಿ.
ಹ್ಞೂ ಓಕೆ. ಓಕೆ.
ಆ ಥರ ಅಂದರೆ ಪಾರ್ಟಿ ನಿಷ್ಠೆಯಿಂದ ನಾವು ಯಾವುದೇ ಹೇಳಿದ್ರು ಪಾರ್ಟಿ ನಿಷ್ಠೆಯಿಂದ ನಾವು ಮಾಡ್ಕೊಂಡು ಬಂದವರು ನಾವು ಅವಾಗಿದ್ದನು.
ಓಕೆ.
ಅಭಿವೃದ್ಧಿ ವಿಚಾರನಾದರೂ ಅಷ್ಟೇ. ಈಗ ಅಭಿವೃದ್ಧಿ ಈಗ ಬರೀ ನನ್ನ ಬರೀ ಕಲ್ಕಟ್ಟೆ ವಾರ್ಡ್ ಅಂತಲೇ ನಾನೇನು ಇದು ಮಾಡ್ತಾಯಿರಲಿಲ್ಲ.
ಹ್ಞೂ ಓಕೆ.
ಎಲ್ಲ ಜನ ನಮ್ಮ BJPಯ ಸದಸ್ಯರುಗಳು ಎಷ್ಟು ಜನ ಇದ್ದರು ಅವ್ರು ಎಲ್ಲರ ಒಟ್ಟಿಗೂ ಬೆರೆತುಕೊಂಡು ಅವ್ರು ಎಲ್ಲೇ ಸಮಸ್ಯೆ ಇದ್ದರು, ಹಾಲಂದೂರು ಇರ್ಬೋದು, ಕುಂಜಾಬಿಲೂರು, ಕಿಕ್ರೆ, ಯಾವುದೇ ಏರಿಯಾಗೆ ಸಂಬಂಧಪಟ್ಟಿದ್ದಾದರೂ ನನ್ನ ಕರಿತಿದ್ದರು, ನಾನು ಹೋಗ್ತಾಯಿದ್ದೆ.
ಹ್ಞೂ
ಆದಷ್ಟು ಸಮಸ್ಯೆಗಳನ್ನು ಕೈಯಲ್ಲಾದಷ್ಟು ಮಟ್ಟಿಗೆ ನಮ್ಮ ಸಮಸ್ಯೆಗಳನ್ನು ನಾವು ಸಾಲ್ವ್ ಮಾಡ್ಕೊಂಡು ಬಂದಿದ್ದೀವಿ.
ಓಕೆ.
ಹಾಂ,
ಓಕೆ. ಅಜಿತ್ ಶೆಟ್ಟಿ ಅವರೇ, 3 ಬಾರಿ ಸದಸ್ಯರಾಗ್ತೀರಾ, 2 ಬಾರಿ ಉಪಾಧ್ಯಕ್ಷರು ಕೂಡ ಆಗ್ತೀರಾ. ಗ್ರಾಮ ಪಂಚಾಯತಿಂದ ಬಂದಾಗ ಅಧ್ಯಕ್ಷ ಅನ್ನುವಂಥದ್ದು ಒಂದು ಬಹಳ ಮುಖ್ಯವಾದ ಒಂದು ಜವಾಬ್ದಾರಿ.
ಖಂಡಿತ ಖಂಡಿತ.
ಎಲ್ಲೋ ಒಂದು ಕಡೆ ವೈಯಕ್ತಿಕವಾಗಿ ಬೇಜಾರಿದೆ, ಹೌದು ನಾನು 3 ಬಾರಿ ಸದಸ್ಯರಾದೆ, 2 ಬಾರಿ ಉಪಾಧ್ಯಕ್ಷ ಆದೆ, ಅಧ್ಯಕ್ಷ ಹಾಕಿದ್ವರೆಗೂ ಆಗಿಲ್ಲ ಅನ್ನುವ ಏನಾದರೂ ವೈಯಕ್ತಿಕವಾಗಿ ಮನಸ್ಸಿಗೆ ಬೇಜಾರಿದೆಯಾ?
ವೈಯಕ್ತಿಕ ಅಂತ ಹೇಳಿದ್ರೆ ನನ್ನ ಅದೃಷ್ಟ ಸರಿಯಿಲ್ಲ ಅಂತ ಕಾಣ್ತದೆ. ನಾನು 3 ಸರಿ ಗೆದ್ದಾಗಲೂ ಫಸ್ಟ್ ಗೆದ್ದಾಗ ಒಂದು ಅಧ್ಯಕ್ಷರು ಅವಧಿ ಇತ್ತು.
ಓಕೆ. ಹಾಂ. ಓಕೆ. ಹ್ಞೂ
ಆವಾಗ ಸೀನಿಯರ್ ಮೋಸ್ಟು ಇತ್ತು, ಆವಾಗ ಬೇರೆಯವರೆಲ್ಲ ಇದ್ದರು, ಸೀನಿಯರ್ ಎರಡೆರಡು ಸರಿ ಗೆದ್ದವರೆಲ್ಲರೂ ಇದ್ದರು.
ಓಕೆ. ಹ್ಞೂ ಹ್ಞೂ
ಅವರಿಗೆ ನಾವು ಅವಕಾಶ ಬಿಟ್ಟು ಕೊಡಲೇಬೇಕಾಗತ್ತೆ, ನಾನು ಅದು ಕೇಳೋದು ಸರಿಯಲ್ಲ.
ಓಕೆ. ಹ್ಞೂ ಓಕೆ.
ಅದರ ನಂತರ ಒಂದು ಸರಿ ಗೆದ್ದಾಗಲೂ SC lady ಬಂತು, ಅವರು ಸುನಂದ ಶ್ರೀನಿವಾಸ್ ಅಂತೇಳಿ ನಮ್ಮ BJPಯ ಸದಸ್ಯರೇ ಅವರು.
ಹ್ಞೂ ಹ್ಞೂ
ಅವರು 5 ವರ್ಷ ಕಂಟಿನ್ಯೂ ಆಗಿ ಅವರೇ 5 ವರ್ಷ ಆಗಾಯಿತು.
ಓಕೆ.
ಹಾಗಾಗಿ ಹೋಗಿ ಏನೂ ಮಾಡಲಿಕ್ಕಾಗಿಲ್ಲ. ಈ ಸರಿನೂ ಅಷ್ಟೇ, ಈ ಸರಿ ನಾವು ಗೆದ್ದಾಗಲೂ 3 ಸರಿ ನಾವು ಈ ಸರಿ ಗೆದ್ದಾಗಲೂ BCMA ಬಂತು.
ಹ್ಞೂ
ಅವ್ರು ನವೀನ್ ಅವರಂತ ನನ್ನೊಟ್ಟಿಗೆ ನಿಂತು ಗೆದ್ದವರು, ನವೀನ್ ಅವ್ರನ್ನ ಅಧ್ಯಕ್ಷರನ್ನು ಮಾಡಿದ್ವು.
ಓಕೆ. ಹ್ಞೂ
ಅದು ಈಕ್ವಲ್ ಈಕ್ವಲ್ ಆಗಿ ಚೀಟಿಲ್ಲಿ ನವೀನ್ ಅವ್ರಿಗೆ ಬಂತು.
ಓಕೆ. ಹ್ಞೂ ಓಕೆ.
ಆ ಉಪಾಧ್ಯಕ್ಷರ ಸೀಟು SC lady ಇದ್ದಿದ್ದು, SC lady ಒಂದೇ ಇದ್ದಿದ್ದು, ಅದು ಕಾಂಗ್ರೆಸ್ ಇದಕ್ಕೆ ಹೋಯಿತು.
ಹ್ಞೂ ಓಕೆ. ಹ್ಞೂ
ಹಂಗಾಗಿ ಹೋಗಿ ನಮಗೆ ಯಾವುದೇ ಅವಕಾಶನೇ ಸಿಗಲಿಲ್ಲ.
ಹ್ಞೂ
ಎರಡನೇ ಬಾರಿ ಈಗ ಇದಾಯಿತು, ಜನರಲ್ ಲೇಡಿ ಬಂತು.
ಹ್ಞೂ
ಜನರಲ್ ಲೇಡಿ ಬಂದಂಥ ಸಂದರ್ಭದಲ್ಲಿ ಈಗ ನಮ್ಮಲ್ಲಿ ಈಗ ಕವಿತಕ್ಕ ಅಂಥೇಳಿ ಅವ್ರನ್ನ ಕಂಟೆಸ್ಟ್ ಮಾಡಿಸಿದ್ದು, ಅವ್ರ ಕಡೆ ಸಂಧ್ಯಾ ಮರಿಯಪ್ಪ ಅಂಥೇಳಿ ಅವರು ಕಂಟೆಸ್ಟ್ ಮಾಡಿಸಿದ್ರು.
ಹ್ಞೂ ಓಕೆ. ಹ್ಞೂ
ಈಕ್ವಲ್ ಆಗಿತ್ತು ಅದು. ಎಲೆಕ್ಷನ್ ಅಂತ ಹೇಳಿದ್ರೆ ಭಾರೀ ಗೊಂದಲ ಆಗಿ ನಾನು ಒಂದು 6 ದಿವಸ ಜೈಲಿಗೂ ಹೋಗಿ ಬರುವಂಥ ಸನ್ನಿವೇಶನೂ ಅದರಲ್ಲಿ ಆಯಿತು.
ಅಂದರೆ ಯಾಕೆ ಆ ಜೈಲಿಗೆ ಹೋಗಿ ಬರೋ ತನಕ ಯಾಕೆ ಹೋಗ್ಬರೋ?
ಜೈಲಿಗೆ ಹೋಗಿ ಬರುವಂಥ ಸಂದರ್ಭ ಅಂತ ಹೇಳಿದ್ರೆ ಒಂದು ಜಾಗದ ಒಂದು ಕಾಂಪ್ಲಿಕೇಶನ್ ಗಲಾಟೆ ಅದು ಕಲ್ಕಟ್ಟೆಯಲ್ಲಿ, ಅದು ಸುಮಾರು ವರ್ಷದಿಂದ ನಡೀತಾ ಇತ್ತು ಅವರವರ ಜಾಗದ ಕಾಂಪ್ಲಿಕೇಶನಲ್ಲಿ.
ಓಕೆ. ಹ್ಞೂ ಓಕೆ.
ನಾನೊಬ್ಬ ಗ್ರಾಮ ಪಂಚಾಯತಿ ಸದಸ್ಯನಾಗಿ, ಆದರೆ ಆ ಸಂದರ್ಭ ಗಲಾಟೆ ಸಂದರ್ಭದಲ್ಲಿ ನಾನು ಯಾವುದಕ್ಕೂ ಅಟೆಂಡ್ ಆಗಿರಲಿಲ್ಲ.
ಹ್ಞೂ ಹ್ಞೂ
ನಾನು ಅದೆಲ್ಲ ಆಗಿ ಅವರು ಸ್ಟೇಷನಿಗೆ ಹೋದ ಮೇಲೆ ನಾನು ಆ ಸ್ಪಾಟಿಗೆ ಹೋಗಲೇಬೇಕಾಯಿತು.
ಓಕೆ.
ಆ ಸ್ಪಾಟಿಗೆ ಹೋಗಿದ್ದೆ ನಾನು, ಬಿಟ್ಟರೆ ಮತ್ತು ಇವ್ರದ್ದು ಗಲಾಟೆ ಗಿಲಾಟೆಗೆ ನಾನು ಯಾವುದಕ್ಕೂ ಹೋಗಿರಲಿಲ್ಲ.
ಹ್ಞೂ ಹ್ಞೂ ಓಕೆ.
ಅದು ಈ ಕಾಂಗ್ರೆಸ್ನವರ ಒಬ್ಬರು ಕೆಲವರೊಂದಷ್ಟು ಮುಖಂಡರುಗಳು ಏನಂತ ಹೇಳಿದ್ರೆ ಇದೊಂದು ಸಂದರ್ಭ ಅಂತ ಹೇಳಿ ನನ್ನ ಮೇಲೆ ಸ್ವಲ್ಪ ಅವನ ಹೆಸರೇ ಹಾಕಿ ಕೊಡಬೇಕು ಅನ್ನೋ ದೃಷ್ಟಿಯಲ್ಲಿ ಅದು ಯಾರು ಮಾಡಿದರೋ ಬಿಟ್ಟಿದರೋ ನಮಗಂತೂ ಗೊತ್ತಿಲ್ಲ.
ಹ್ಞೂ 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 ಅಂದರೆ ಇದು ಎಲ್ಲೊಂದು ಕಡೆ ಇದು ಆ ದ್ವೇಷದ ರಾಜಕೀಯ.
ಆ ಸಂದರ್ಭ ದೇಶದ ರಾಜಕಾರಣನೇ ಮಾಡಿದ್ದು, ದೇಶದ ರಾಜಕಾರಣನೇ ಮಾಡಿ ಒಟ್ಟು ಇವನು ಇದ್ದರೆ ನಮಗೆ ಕಷ್ಟ ಆಗ್ತದೆ ಅನ್ನೋ ಒಂದು ಅವರ ಕಲ್ಪನೆಯಲ್ಲಿ ನನಗೆ ಅದು ತುಂಬ ಒಂದು ಇದನ್ನು ಮಾಡಿದ್ರು, ಸಮಸ್ಯೆ ಆಯಿತು. ಆದರೆ ನಾನು ಅದು ಏನೇ ಸಮಸ್ಯೆ ಆದರೂ ನಾನು ಒಂದು ವಾರ ಏನೇ ಇತ್ತು ಎಲೆಕ್ಷನ್ಗೆ, ಆ ಸಂದರ್ಭದಲ್ಲಿ ಒಂದು ವಾರ ಏನೇ ಇತ್ತು.
ಓಕೆ.
ಆ ಪಾರ್ಟಿಯ ಒಂದು ಇಬ್ಬರು ಆ ಗಲಾಟೆ ಮಾಡಿದವರು ಇಬ್ಬರನ್ನ, ಅವರ ಅಣ್ಣ ತಮ್ಮ ಇಬ್ಬರನ್ನು ಅರೆಸ್ಟ್ ಮಾಡಿದರು. ಆವತ್ತೇ ಅರೆಸ್ಟ್ ಮಾಡಿ ಒಳಗೆ ಹಾಕಿದ್ರು. ನನ್ನ ಹುಡ್ಕಕ್ಕೆ ನನ್ನ ಮತ್ತೊಂದು 3 ಜನ ಇದ್ದರು, ಹುಡ್ಕಕ್ಕೆ ಎಲ್ಲ ಇದು ಮಾಡ್ತಾಯಿದ್ರು. ನಾನು ಇರಲಿಲ್ಲ ಅನ್ನೋದು ಡಿಪಾರ್ಟ್ಮೆಂಟ್ ಅವರಿಗೆ ಎಲ್ಲರಿಗೂ ಚೆನ್ನಾಗೂ ಗೊತ್ತಿತ್ತು, ರಿಜಿಸ್ಟ್ರೇಟರಲ್ಲಿ ಇರಲಿಲ್ಲ ಅನ್ನೋದು ಎಲ್ಲರಿಗೂ ಗೊತ್ತಿತ್ತು, ಕೆಲವು ಕಾಂಗ್ರೆಸ್ ಮುಖಂಡರಿಗೂ ಗೊತ್ತಿತ್ತು. ಸುಮ್ಮನೆ ಯಾಕೆ ಅವನಿಗೆ ಇದು ಮಾಡ್ತೀರಿ ಅನ್ನೋದನ್ನು ಕೆಲವರು ಕಾಂಗ್ರೆಸ್ ಮುಖಂಡರುಗಳೇ ಒಂದಷ್ಟು ಜನನು ಹೇಳಿದ್ರು ಅದನ್ನು.
ಓಕೆ.
ಆದರೆ ಅದೇ ಇದು ಒಂದು ದೃಷ್ಟಿಗೆ ಭಾಳ ಇದಾಗ್ಬಿಡ್ತು. ಆದರೆ ನಾನು ಯಾವುದೇ ಕಾರಣಕ್ಕೂ ಎಲೆಕ್ಷನ್ನು ಕಂಟೆಸ್ಟ್ ನನ್ನ ಹಕ್ಕನ್ನು ನಾನು ಚಲಾಯಿಸಬೇಕು ಅನ್ನೋ ಒಂದೇ ಉದ್ದೇಶಕ್ಕೆ ನಾನು ಆ ಎಲೆಕ್ಷನ್ನ ಸಂದರ್ಭದಲ್ಲಿ ಬಂದು ಓಟನ್ನು ಮಾಡಿ, ಅದರಲ್ಲೂ ನಮ್ಮ ಅದೃಷ್ಟ ಎಷ್ಟು ಇತ್ತು ಅಂತ ಹೇಳಿದ್ರೆ ಅದರಲ್ಲೂ ಟೈ ಆಗಿಬಿಡ್ತು.
ಓಕೆ.
ಅಧ್ಯಕ್ಷರು ಇದಕ್ಕೂ ಟೈ ಆಯಿತು, ಉಪಾಧ್ಯಕ್ಷರಿಗೂ ಟೈ ಆಯಿತು ಅದರಲ್ಲೂ.
ಓಕೆ.
ಹಂಗೆ ಅಂಥ ಸಂದರ್ಭದಲ್ಲಿ ನಾನು ಒಂದು 6 ದಿವಸ ಜೈಲಿಗೂ ಹೋಗ್ಬೇಕು ಅನ್ನುವಂಥ ಪರಿಸ್ಥಿತಿ ಬಂತು. ಆದರೆ ನನ್ನ ಪಕ್ಷ ನಿಷ್ಠೆಯಿಂದ ನಾನು ಅದನ್ನು ಪ್ರಾಮಾಣಿಕವಾಗಿ ಅದನ್ನು ಮಾಡಿದ್ದೀನಿ.
ಓಕೆ.
ಅದು ಒಂದೇ ನನಗೆ ಖುಷಿ ಇದೆ ಅದರಲ್ಲಿ. ನಾನೇನು ಪಕ್ಷಕ್ಕಾಗಿ ನಾನು ಯಾವುದೇ ಇದು ಮಾಡಿಲ್ಲ. ನಾನೊಬ್ಬ ಕ್ಯಾಂಡಿಡೇಟನ್ನು ನಿಲ್ಲಿಸಿದ ಮೇಲೆ ಅವರಿಗೆ ನಾನು ದ್ರೋಹ ಮಾಡಬಾರ್ದು ಅನ್ನೋ ದೃಷ್ಟಿಯಲ್ಲೇ ನಾನು ಒಂದು 4-5 ದಿವಸ ಎಸ್ಕೇಪಲ್ಲಿದ್ದು ನಾನು ಬಂದು ಆ ಓಟನ್ನು ಚಲಾಯಿಸಿದ್ದೀನಿ. ಅದರ ನಂತರ ದೇವರಾಜಣ್ಣನು ನಮ್ಮ ಮನೆಗೆ ಬಂದರು, ಬಂದು ತುಂಬ ಒಂದು ಇದು ಮಾಡಿದ್ರು ಪಾಪ. ಅವರಿಗೂ ಭಾಳ, ಎಲ್ಲರಿಗೂ ನಮ್ಮ ಪಕ್ಷದ ಕಾರ್ಯಕರ್ತರು ಪ್ರತಿಯೊಬ್ಬರಿಗೂ ಆ ವಿಚಾರದಲ್ಲಿ ತುಂಬ ನೋವಿದೆ. ಯಾಕಂದರೆ ದೇವರಾಜಣ್ಣ ರಾಜಕಾರಣ ಮಾಡಿದ್ದಾರೆ, ದೇಶದ ರಾಜಕಾರಣ ಎಲ್ಲೂ ಮಾಡಿಲ್ಲ ಅವರು.
ಓಕೆ.
ಯಾಕಂದರೆ ನಾನೊಬ್ಬ ಕಾರ್ಯಕರ್ತನಾಗಿ ನಾನು ಹೇಳ್ತಾ ಇದ್ದೀನಿ, ಸಾಧಾರಣ ಜನಕ್ಕೆ ಯಾರೇ ಅದನ್ನ ಎಂಥ ಸಂದರ್ಭ ಬಂದರೂ ದೇವರಾಜಣ್ಣ ಅಲ್ಲಿ ಬರ್ತಾಯಿದ್ರು, ಯಾವುದೇ ಕಾರಣ ಇದ್ದರು ಏನೇ ಇದ್ದರೂ ಬರ್ತಾಯಿದ್ರು.
ಓಕೆ.
ಅವರು ದೇಶದ ನಾವೇನಾದ್ರು ಹೇಳಿದ್ರೆ ಅವ್ರ ಕಡೆಯವ್ರಿಗೆ ಯಾರಿಗ್ಯಾರು ಏನಾದ್ರು ಸರ್ ಹಣ ಈ ಥರ ಅಂತ ಹೇಳಿದ್ರೆ ಸುಮ್ಮನೆ ಇರೋ ಮರೆ, ನಿಮ್ದು ಯಾವಾಗಲೂ ಇದೇ ಥರ, ಅದನ್ನೆಲ್ಲ ಮಾಡೋಕ್ಕೆ ಹೋಗಬೇಡಿ, ದೇಶದ ರಾಜಕಾರಣ ಬೇಡ ಶೆಟ್ರೆ ನಮಗೆ ಅಂತಲೇ ಓಪನ್ ಆಗಿ ಅವ್ರು ನಮ್ಮ ಹತ್ರ ಹೇಳ್ತಾಯಿದ್ರು. ಹಂಗಾಗಿ ಅವ್ರು ಯಾವುದೂ ದೇಶದ ರಾಜಕಾರಣ ಮಾಡಲೂ ಇಲ್ಲ. ಅವರೊಬ್ಬರು ಶಾಸಕರಾಗಿದ್ದಾಗ ಬಂದಂಥ ಸವಲತ್ತು ನಾನು ಕಲ್ಕಟ್ಟೆಯಲ್ಲಿ ಇವತ್ತು 3 ಸರಿ ನಾನು ಗೆಲ್ಲಬೇಕು ಆದರೂ ಅವರ ಅಭಿವೃದ್ಧಿ ನಾನು ಕೇಳಿದ್ದನ್ನು ಪ್ರತಿಯೊಂದು ಕಲ್ಕಟ್ಟೆ ಹಣ ಇಂಥದ್ದು ಆಗಬೇಕು ಅಂತ ಹೇಳಿದ್ರೆ ಪ್ರತಿಯೊಂದು ಕೆಲಸ ನೀವು ಬೇಕಾದ್ರೆ ಒಂದು ಸರಿ ಬಂದು ಬೇಕಾದ್ರೆ ಒಂದು ವಿಸಿಟ್ ಬೇಕಾದ್ರೆ ಹಾಕ್ಬೋದು. ಕಾಂಕ್ರೀಟ್ ರೋಡ್ ಇರ್ಬೋದು, ಕುಡಿಯೋ ನೀರಿನ ವ್ಯವಸ್ಥೆ ಇರ್ಬೋದು, ಪ್ರತಿಯೊಂದು ಅವರ ಅವಧಿಯಲ್ಲಿ ನಾವು ಏನೇನು ಮಾಡಬೇಕು. ಅವರು ಜಿಲ್ಲಾ ಪಂಚಾಯತ್ ಶಿವಣ್ಣ ಇದ್ದರು, ನಮ್ಮ ಶಿಲ್ಪ ರವಿಯವರು ಇದ್ದರು, ನಮಗೆ KS Ramesh ಅವರು JDSಇಂದ ತಾಲೂಕು ಪಂಚಾಯತಿ ಸದಸ್ಯರಾದರೂ ನಮ್ಮನ್ನೆಲ್ಲ ಕೇಳಿಕೊಂಡು ಆ ಭಾಗದ ಕೆಲಸ ಮಾಡ್ತಾಯಿದ್ರು. ಈ ಸರಿ ನಮಗೆ ಏನಾಗಿದೆ ಅಂತ ಕೇಳಿದ್ರೆ ತಾಲೂಕು ಪಂಚಾಯತಿ ಜಿಲ್ಲಾ ಪಂಚಾಯತಿ ಇಲ್ಲದ್ರೆ ಈ 5 ವರ್ಷ ನನಗೆ ಈ 5 ವರ್ಷ ಗ್ರಾಮ ಪಂಚಾಯತ್ ಸದಸ್ಯನಾಗಿ ಏನಿದ್ದೆ ನಾನು, ನಮಗೆ ಯಾವುದೋ ಕೆಲಸ ಮಾಡಲಿಕ್ಕೂ ಆಗಲಿಲ್ಲ, ಮಾಡೋವಂಥದ್ದು ಯಾವುದೂ ಕೆಲಸನೂ ಆಗಲೇ ಇಲ್ಲ ನಮಗೆ ನಮ್ಮ
ಅಂದರೆ ಎಲ್ಲೋ ಒಂದು ಕಡೆ ನೋಡಿದ್ರೆ ನಿಮ್ಮ ಒಂದು ಆಡಳಿತ ವ್ಯವಸ್ಥೆಗೆ ಅಂದರೆ ಇದು ಮೆಣಸೆ ಗ್ರಾಮ ಪಂಚಾಯತಿಯಲ್ಲಿ ಅನುದಾನಗಳ ಸಮಸ್ಯೆ ಏನಾದರೂ ಇತ್ತ ಅಭಿವೃದ್ಧಿ ಕೆಲಸ ಅಥವಾ ಅನುದಾನವನ್ನು ಕೊಟ್ಟಿಲ್ವಾ?
ಅಲ್ಲಲ್ಲ, ನಮ್ಮ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ನಮಗೇನು ಬರುತ್ತೆ ಸರ್, ನಮಗೊಂದು 36 35-36 ಲಕ್ಷ ಬರೋದು.
ಹ್ಞೂ.
16 ಜನ ನಾವು ಸದಸ್ಯರಿದ್ರು.
ಎಸ್.
16 ಜನ ಸದಸ್ಯರಲ್ಲಿ ಆ 36 ಲಕ್ಷ ಬಂದರೆ SC ST ಅನುದಾನ ಅದನ್ನು ನಾವು ಸಪ್ರೇಟಾಗಿ ತೆಗೆದು ಇಡಲೇಬೇಕು.
ಹ್ಞೂ. ಎಸ್.
ಈಗ ಜನರಲ್ಲಿಗಂತ ಬರೋದು ನಮಗೆ 1 ಲಕ್ಷ ಬರ್ತದೆ.
ಕರೆಕ್ಟ್.
1 ಲಕ್ಷ ಬಂದರೆ ನಾವು ಏನು ಅಭಿವೃದ್ಧಿ ಕೆಲಸ ಮಾಡಲಿಕ್ಕಾಗ್ತದೆ?
ಹ್ಞೂ.
SC STಲಿ ನಾವು ಎಲ್ಲರೂ ಯಾವುದೇ ಒಂದು ರೋಡ ಇನ್ನೊಂದು ಮಾಡೋಣ ಅಂತ ಹೇಳಿದ್ರೆ ಅವ್ರಿಗೆ ಇಡೋಂಥ ಅನುದಾನ ನಮ್ಗೆ ರೋಡಿಗೂ ಸಾಕಾಗಲ್ಲ, ಯಾವುದೇ ಇದಕ್ಕಾಗಲ್ಲ.
ಹ್ಞೂ.
ಇನ್ನು ವೈಯಕ್ತಿಕವಾಗಿ ಅವ್ರಿಗೆ ಏನಾದರೂ ಈಗ ಸಿಂಟೆಕ್ಸು ಅಥವಾ ಇದು ಫಿಲ್ಟ್ರು ಹಿಂಗಿದ್ದು ಏನಾದ್ರು ಅವ್ರಿಗೆ ಕೊಡ್ಬೋದು ಬಿಟ್ಟರೆ.
ಹ್ಞೂ.
ಮತ್ತು ನಾವೇನು ಮಾಡಿದ್ದೀವಿ ಅಂತ ಹೇಳಿದ್ರೆ ಒಂದು 30% ಈಗ SC ST ಅವರು ಯಾರಾದ್ರು ಸತ್ತೋದರೆ ಅಥವಾ ಆರೋಗ್ಯಕರದ್ದು ಅದನ್ನು ನಾವು 5-5 ಸಾವಿರ ಅಂತೇಳಿ ಯಾರಿಗ ಹುಷಾರಿಲ್ಲದಿದ್ದಾಗ ಅವರ ಸರ್ಟಿಫಿಕೇಟ್ ಇಟ್ಕೊಂಡು 5-5 ಸಾವಿರ ಸಹಾಯಧನ ಅಂತ ನಾವು ಅದನ್ನು ಅದಕ್ಕಾಗಿ ಮೀಸಲು ಇಟ್ಟಿದ್ದೀವಿ.
ಕರೆಕ್ಟ್. ಹ್ಞೂ. ಓಕೆ.
16 ಜನ ನಾವು ಸದಸ್ಯರು, ಅದಕ್ಕಾಗಿ ಅದನ್ನು ಮೀಸಲು ಇಟ್ಟುಬಿಡ್ತೀವಿ.
ಓಕೆ. ಹ್ಞೂ.
ಆರೋಗ್ಯಕರ ಇರ್ಬೋದು ಅಥವಾ ಅವರಿಗೆ ಡೆತ್ ಆದರೆ ಒಂದು 5,000 ಪಂಚಾಯತಿಯಿಂದ ಕೊಡೋದು ಅಂತ ಅದನ್ನು ಮಾಡಿದ್ವಿ.
ಓಕೆ. ಹ್ಞೂ.
ಅಷ್ಟು ಬಿಟ್ಟರೆ ನಮಗೆ ಜನರಲ್ ಅಂತೇಳಿ ವರ್ಕಿಗೆ ಏನಾದ್ರು ಇಡಬೇಕು ಅಂತ ಆದರೆ ನಮಗೆ ಬೇರೆ ಯಾವುದೇ ಫೋರ್ಸ್ ಇಲ್ಲ.
ಹ್ಞೂ.
1 ಲಕ್ಷ ಒಂದು ಸದಸ್ಯಕ್ಕೆ ಬಂದರೆ, 3 ಲಕ್ಷ ಬಂದರೆ ನಾವು 3 ಜನ ಒಂದು ಭಾಗದಲ್ಲಿ ಮೆಂಬರು.
ಹ್ಞೂ.
ಈಗ ನಮ್ಮ ಏರಿಯಾದಲ್ಲಿ 3 ಜನ ಇದ್ದೀವಿ, ತೊಂದರೆ ಇಲ್ಲ. ಮೆಣಸಲ್ಲಿ ನೋಡಿ, ನಮ್ಮ ಮೆಣಸಲ್ಲಿ ನಮ್ಮಲ್ಲೀಗ BJP candidate ಅಂತ ಇರೋದು ಒಬ್ಬರೇ ಈಗ, ಸುಷ್ಮಾ ಸುರೇಂದ್ರ ಅಂತೇಳಿ.
ಕರೆಕ್ಟ್. ಎಸ್.
ಬಿಟ್ಟರೆ ಮತ್ತೆ ತ್ರಿಮೂರ್ತಿ ಸಂಧಿ ಅವರು ಕಾಂಗ್ರೆಸ್ ಇದ್ರವರು, ಅವರು 1 ಲಕ್ಷ ಬಂದರೆ ಅವ್ರು ಏನೂ ಮಾಡೋಕ್ಕೆ ಬರಲ್ಲ.
ಹ್ಞೂ. ಹೌದು.
ಈ ಮಸ್ಕೆ ವಾರ್ಡಿಂದ 2 ನಮ್ಮದು ರಾಜಣ್ಣ ಇವರು ಶಶಿಮನೆ ಶಿವಶಂಕರ್ ಅವರ ಮಿಸ್ಸಸ್ ಸುನೀತಾ ಅವರದ್ದು ಅವರು ಇದ್ದಾರೆ, ಅವರು ಅಷ್ಟೇ.
ಎಸ್. ಹ್ಞೂ.
ಅವರು ಬಂದರೆ ಅದು ಆ ಅನುದಾನದಲ್ಲಿ ನಾವು ಏನೂ ಮಾಡಲಿಕ್ಕಾಗಲ್ಲ.
ಕರೆಕ್ಟ್.
ಅಂದರೆ ನಮ್ಮ ವ್ಯಾಪ್ತಿ ದೊಡ್ಡದಿರ್ತದೆ.
ಎಸ್.
ಹಾಗಾಗಿರೋಕ್ಕೋಗಿ ನಮಗೆ ಒಂದು ರೋಡ್ ಮಾಡಲಿಕ್ಕೂ ಆಗಲ್ಲ ಈಗಿನ ಇದರಲ್ಲಿ, ಅಷ್ಟು ಸಮಸ್ಯೆ.
ಓಕೆ. ಅಂದರೆ ಅಜಿತ್ ಅವರೇ, ಈಗ ನೀವು ಕೂಡ 3 ಬಾರಿ ಸದಸ್ಯರಾಗಿ ಕಳೆದ ಒಂದು 2-2.5 ದಶಕಗಳಿಂದ ಬಹುಶಃ ಮೆಣಸೆ ಪಂಚಾಯತಿಯನ್ನು ಒಂದು BJP ತನ್ನ ಭದ್ರಕೋಟೆಯಾಗಿ ಮಾಡ್ಕೊಂಡಿದ್ದು, ನೀವೇ ಇಲ್ಲಿ ಆಡಳಿತವನ್ನು ಮಾಡ್ತಾ ಇದ್ರಿ.
ಖಂಡಿತ
ಬಹುಶಃ ಮೊದಲ ಬಾರಿನೇ ಈಗ ನೀವು ಅಧಿಕಾರವನ್ನು ಅಲ್ಲಿ ಕಳೆದುಕೊಂಡಿರುವಂಥದ್ದು.
ಹೌದು
ಈಗ ಮತ್ತೊಮ್ಮೆ ಇನ್ನೇನು 2-3 ತಿಂಗಳಿನಲ್ಲಿ ಚುನಾವಣೆ ಬರೋ ಸಾಧ್ಯತೆ, ನಿಮ್ಮ ಬೋರ್ಡ್ ಕೂಡ ಈಗ ಮುಗಿಯುವ ಹಂತಕ್ಕೆ ಈಗ ಬಂದಿರುವಂಥದ್ದು.
ಹೌದು ಹೌದು. ಇನ್ನು ಒಂದು ತಿಂಗಳಿದೆ ಅಷ್ಟೆ.
ಇನ್ನೇನು ಕೆಲವೇ ದಿನ, ಇನ್ನೊಂದು ತಿಂಗಳಿರುವಂಥಷ್ಟೇ.
ಹೌದು,
ಮತ್ತೊಮ್ಮೆ ಮೆಣಸೆ ಪಂಚಾಯಿತಿಯಲ್ಲಿ BJP ಬೆಂಬಲಿತ ಬೋರ್ಡ್ ಬರುವ ವಿಶ್ವಾಸ ಇದೆಯಾ?
ಖಂಡಿತ ಇದೆ, ಖಂಡಿತ ಇದೆ.
ಓಕೆ.
ಹಿಂದೆಯೇ ಆಗ್ತಿತ್ತು.
ಹ್ಞೂ.
ಅದೇ ನಾನು ನಿಮಗೆ ಯಾವಾಗಲೇ ಹೇಳಿದೆ ಒಂದು ವಿಚಾರ, ನಮ್ಮ ಕುಂಚಬೇಲು ಹೇರೂರು ವಾರ್ಡಲ್ಲಿ ಈ ಥರ ಸಮಸ್ಯೆಯಾಗಿ ಅದೊಂದು ಇದಾಯಿತು.
ಎಸ್.
ಈಗ ಹಾಲಂದೂರು ಭಾಗದಲ್ಲೂ ಅಷ್ಟೇ, ಒಂದಷ್ಟು ಕಾರ್ಯಕರ್ತರ ಗೊಂದಲದಲ್ಲಿ ಆ ಥರ ಆಗಿದೆ ಬಿಟ್ಟರೆ ಮತ್ತು ಇಲ್ಲಾಂದರೆ ನಮ್ಮಲ್ಲಿ ಯಾವತ್ತೂ ಅಷ್ಟೇ 16 ಸೀಟಿಗೆ 15 ಸೀಟು ಫಸ್ಟ್ ಟರ್ಮ್ ನಾನು ಗೆದ್ದಾಗ ನಾನು ಪಕ್ಷೇತರವಾಗಿ ನಿಂತು ಗೆದ್ದಿದ್ದೆ.
ಹ್ಞೂ. ಎಸ್. ಹ್ಞೂ. ಎಸ್.
ಅವಾಗ ನಾನೇನೋ BJಪಿಯಿಂದ ನಿಂತು ಗೆದ್ದವನಲ್ಲ, ನಾನು ಪ್ರಾಮಾಣಿಕವಾಗಿ ನಾನು ಆವಾಗ ಕಾಂಗ್ರೆಸ್ನಲ್ಲೇ ಇದ್ದವನು.
ಓಕೆ. ಹ್ಞೂ. ಓಕೆ. ಹ್ಞೂ. ಓಕೆ.
ಈ ಕಾನೋಳು ಕೃಷ್ಣಪ್ಪಗೌಡರು, ಪುಷ್ಪಲಕ್ಷ್ಮಣಲ್ಲ ಅವರೆಲ್ಲ ತಾಲೂಕು ಪಂಚಾಯತಿ ಮತ್ತು ಜಿಲ್ಲಾ ಪಂಚಾಯತಿ ಇದ್ದಾದಾಗ ನಾನು ಕಾಂಗ್ರೆಸ್ನಲ್ಲೇ ಇದ್ದವನು ನಾನು.
ಹ್ಞೂ. ಹ್ಞೂ. ಓಕೆ.
ಆ ಸಂದರ್ಭದಲ್ಲಿ ನನಗೆ ಕಾಂಗ್ರೆಸ್ನಲ್ಲೂ ಆವಾಗ ಒಂದು ಸರಿ ಪಂಚಾಯತಿ ಎಲೆಕ್ಷನ್ ವಿಚಾರದಲ್ಲಿ ಟಿಕೆಟಿನ ಗೊಂದಲದಲ್ಲಿ ಆ ಸಂದರ್ಭದಲ್ಲಿ ನಾನು ಪಕ್ಷೇತರವಾಗಿ ನಿಂತಿದ್ದು.
ಹ್ಞೂ. ಓಕೆ.
ಆ ಸಂದರ್ಭದಲ್ಲಿ ನನಗೆ ಕಾನೋಳು ಕೃಷ್ಣಪ್ಪಗೌಡರು, ಪುಷ್ಪಲಕ್ಷ್ಮಣರು ನಮಗೆ ಸ್ವಲ್ಪ ಇಲ್ಲ ಅಜಿತ ನೀನು ಬೇಕು ನಮಗೆ, ಅವ್ರು ಯಾರು ಏನಾರು ಹೇಳ್ಕೊಳ್ಳಿ, ನೀನು ನಿಂತ್ಕ, ನಾವು ಸಹಕಾರ ಮಾಡ್ತೀವಿ ಅಂತ ಹೇಳಿದರು.
ಹ್ಞೂ.
ಆ ಸಂದರ್ಭದಲ್ಲೂ ನನಗೆಲ್ಲರೂ ಸಹಕಾರ ಮಾಡಿದರು.
ಓಕೆ.
ಮತ್ತೊಂದು ನಂದು ಏನು ಅಂತ ಕೇಳಿದ್ರೆ, ನಮ್ಮಲ್ಲಿ ಒಟ್ಟು 700-800 ಚಿಲ್ಲರೆ ಓಟಿದೆ ಕಲ್ಕಟ್ಟೆ ವಾರ್ಡ್ನಲ್ಲಿ.
ಓಕೆ. ಹ್ಞೂ.
800 ಚಿಲ್ಲರೆ ಓಟ್ನಲ್ಲಿ ಮುಸ್ಲಿಮ್ಸ್ ಅವ್ರದ್ದೇ 150 ಓಟು ಬರೀ ಮುಸ್ಲಿಮ್ಸ್ ಅವ್ರದ್ದಿದೆ, ಆಯಿತಾ.
ಓಕೆ.
ಆ ಮುಸ್ಲಿಮ್ಸ್ ಅವರು ಸತ ನಾನು ನಿಲ್ತೀನಿ ಅಂತ ಹೇಳಿದ್ರೆ ನನಗೊಂದು 70% ಓಟು ನನಗೆ ಪಕ್ಕ ಕೊಡ್ತಾರೆ.
ಹ್ಞೂ. ಓಕೆ. ಹ್ಞೂ.
ಮತ್ತು ಕೇಳ್ತಾರೆ, ಅವರೇ ಕೇಳ್ತಾರೆ ಏನಾದ್ರು ದುಡ್ಡು ಗಿಡ್ಡು ಬೇಕಂತ.
ಹ್ಞೂ.
ನಾನು ಇವತ್ತಿನವರೆಗೆ ನಾನು 3 ಸರಿ ನಿಂತು ಗೆದ್ದಿರುವ ನನ್ನ ವೈಯಕ್ತಿಕವಾಗಿ ನಾನು ಹೇಳ್ತಿರೋದು, 1 ರೂಪಾಯಿ ನಾನು ದುಡ್ಡು ಖರ್ಚು ಮಾಡಿ ಇನ್ನೊಬ್ರಿಗೆ ಕೊಟ್ಟು ನಾನು ಕೊಡೋಕೆ ಹೋದರೆ ನಿಮ್ಮ ದುಡ್ಡು ನಮಗೆ ಬೇಡ ಅಂತ ಹೇಳ್ತಾರೆ.
ಹ್ಞೂ. ಓಕೆ. ಓಕೆ.
ಅಂದರೆ ನಾನು ಆ ಥರ ಜನಗಳೊಟ್ಟಿಗೆ ಆ ಥರದಲ್ಲಿ ನನ್ನ ಎಲ್ಲರೂ ಒಪ್ಪಿದ್ದಾರೆ.
ಹಣಕ್ಕಿಂತ ಸರ್ವಿಸ್ ರಿಲೇಟೆಡ್ ಇರುತ್ತೆ. ಓಕೆ. ಹ್ಞೂ.
ನಾನು ಅದನ್ನು ಎಲ್ಲಿ ಬೇಕಾದ್ರೂ ಹೇಳ್ತೀನಿ. ಬರೀ ಮುಸ್ಲಿಮ್ಸವರು ಈ ಕೆಲವು ಈಗ BJP ಅಂತ ಹೇಳಿದ ಕೂಡಲೇ ಮುಸ್ಲಿಮ್ಸರು ಏನೋ ವಿರೋಧ ಅಂತ ಹೇಳಿ ಆ ಥರದಲ್ಲಿಲ್ಲ.
ಓಕೆ. ಹ್ಞೂ.
ನಮಗೆ ನಮ್ಮಲ್ಲಿ ಇರೋವಂಥ ಮುಸ್ಲಿಮ್ಸರು, ಕಲ್ಕಟ್ಟೆಯಲ್ಲಿರುವಂಥ ಮುಸ್ಲಿಮ್ಸ್ ಯಾರೇ ಇರ್ಬೋದು, ಅವರೆಲ್ಲರೂ ಅಜಿತ್ ಶೆಟ್ಟರು ಬೇಕು ನಮಗೆ ಅಂತ ಬಿಟ್ಟರೆ ಅವರು ಪಕ್ಷ ಪಾರ್ಟಿ ಅಂತ ಯಾವುದು, ನಾನು ಯಾವುದೇ ಚಿಹ್ನೆಲೇ ಬೇಕಾದ್ರೆ ನಿಂತಿರುವ ಅಜಿತ್ ಶೆಟ್ಟರು ಬೇಕು ಅನ್ನೋ ಅಂತ ಒಂದು ಮೈಂಡ್ಸೆಟ್ಟನ್ನು ಅವರು ಇಟ್ಕೊಂಡಿದ್ದಾರೆ.
ಹ್ಞೂ.
ಅವ್ರಿಗೆ ಸಹಕಾರ ಏನು ಬೇಕೋ ಅದೇ ಥರದಲ್ಲೂ ನಾವು ಸಹಕಾರ ಮಾಡಿದ್ದೀವಿ.
ಓಕೆ. ಅಜಿತ್ ಶೆಟ್ಟರೆ, ಅದ್ರ ಜೊತೆಯಲ್ಲಿ ಈಗ ಬೋರ್ಡ್, ಈಗ ಕಾಂಗ್ರೆಸ್ನ ಬೆಂಬಲಿತ ಬೋರ್ಡ್ ಇರುವಂಥದ್ದು, ಈ ಸಂದರ್ಭದಲ್ಲಿ ಎಲ್ಲಿ ನಿಮ್ಮ ಒಂದು ಮೆಣಸೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಯಾವ ರೀತಿಯಾದ ಅಭಿವೃದ್ಧಿ ಕೆಲಸಗಳಾಗಿರ್ಬೋದು, ಯಾವ ರೀತಿಯಾದ ಕೆಲಸ ಕಾರ್ಯಗಳು ನಡೀತಾ ಇದೆ?
ಕೆಲಸ ಕಾರ್ಯ ಅಂದರೆ ಏನಾಗಿದೆ ಗೊತ್ತಾ ಸರ್, ಈಗ ನೋಡಿ 15ನೇ ಹಣಕಾಸು ಅಮೌಂಟು ನಮಗೆ 2 ಕಂತಾದರೂ ನಮಗೆ ಅಮೌಂಟ್ ಬರಲಿಲ್ಲ.
ಎಸ್. ಹ್ಞೂ.
ಕೆಲಸ ಆಗಿದೆ ಒಂದಷ್ಟು ಅಡ್ವಾನ್ಸ್ ವರ್ಕು.
ಓಕೆ.
ಈಗ ನನ್ನದೇ ವಾರ್ಡಿಂದೇ ತಗೊಳ್ಳಿ, ನಾನು ಬರೀ ಈಗ ಬೇರೆ ವಾರ್ಡಿಂದ ನಾನು ಹೇಳೋಕ್ಕೆ ಹೋಗಲ್ಲ, ನನ್ನೇ ವಾರ್ಡಿಂದ ಪ್ರತಿಯೊಂದು ಕೆಲಸನೂ ಆಗಿದೆ.
ಹ್ಞೂ. ಎಸ್. ಹ್ಞೂ.
2 ಕೆಲಸ ಇನ್ನು ಆಗಲಿಕ್ಕಿದೆ. ಅದು ಈಗ ಎಸ್ಟಿಮೇಷನ್ ಇದೆಲ್ಲ ಆಗಿದೆ.
ಹ್ಞೂ.
ಈಗ ದುಡ್ಡು ಬರುತ್ತೆ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ.
ಎಸ್.
ನಿನ್ನೆನೂ ಯುವ ಸಾಹೇಬ್ ಸಿಕ್ಕಿದಾಗಲೂ ಕೇಳಿದೆ, ಇಲ್ಲ ಬರುತ್ತೆ, ಅದು ಯಾವಾಗಂತ ಹೇಳೋಂಗಿಲ್ಲ, ದುಡ್ಡು ಬರುತ್ತೆ ಅಂತಲೂ ಹೇಳಿದ್ದಾರೆ.
ಹ್ಞೂ.
ಕೆಲಸ ಇದು ಮಾಡಿದ್ವಿ. ಇನ್ನು 2 ಕೆಲಸ ಆದರೆ ನಮ್ಮ ವಾರ್ಡಿನ ಕೆಲಸ ಮುಗೀತದೆ.
ಓಕೆ. ಹ್ಞೂ. Okay.
ಮತ್ತು ಬೇರೆ ಕಡೆದೆಲ್ಲ ಕೆಲಸಗಳಿದ್ದಾವೆ, ಸುಮಾರು ಕೆಲವು ವಾರ್ಡಿಂದೆಲ್ಲ ಸುಮಾರು ಕೆಲಸಗಳೆಲ್ಲ ಮಾಡ್ತಾ ಇದ್ದಾರೆ.
ಹ್ಞೂ.
ಆ ವಾರ್ಡಿನ ಸದಸ್ಯರ ಇದರಲ್ಲಿ ಮಾಡ್ತಾ ಇದ್ದಾರೆ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ.
ಓಕೆ. ಓಕೆ.
ಆದರೆ ನಮಗೆ ಅಭಿವೃದ್ಧಿನೇ ಸಾಕಾಗಲ್ಲ.
ಓಕೆ. ಓಕೆ.
ನಮಗೆ ಪಂಚಾಯಿತಿ ಲೆವೆಲಲ್ಲಿ ನಾವು ಏನೂ ಅಭಿವೃದ್ಧಿನೇ ಸಾಕಾಗಿಲ್ಲ.
ಹ್ಞೂ.
ಅದು ನಮಗೆ ತಾಲೂಕು ಪಂಚಾಯತ್ ಜಿಲ್ಲಾ ಪಂಚಾಯತ್ ಇದ್ದಿದ್ದರೆ ಅವ್ರ ಒಟ್ಟಿಗೆ ನಾವು ಸೇರಿಕೊಂಡು ನಾವು ಹಿಂದೆಲ್ಲ ಅದೇ ಥರ, ನಾನು ಹಿಂದೆ 2 ಸರಿ ಗೆದ್ದಾಗಲೂ ನಾವು ಅದೇ ಥರನೇ ಮಾಡಿದ್ದು.
ಒಂದಿಷ್ಟು ಅನುದಾನಗಳು ಸಿಗ್ತಾ ಇರ್ತದೆ. ಓಕೆ. ಹ್ಞೂ. ಎಸ್.
ತಾಲೂಕು ಪಂಚಾಯತ್ ಜಿಲ್ಲಾ ಪಂಚಾಯತ್ ಪ್ರತಿಯೊಬ್ಬರು ನಮ್ಮ ಹತ್ರನೂ ಕೇಳ್ತಾಯಿದ್ರು.
ಹ್ಞೂ.
ನಮ್ಮದೇ ಇದು ಆಡಳಿತನೇ ಇತ್ತು ಆವಾಗ. ಜಿಲ್ಲಾ ಪಂಚಾಯತಿಯವರು ಇದ್ದರು, ನಮ್ಮವ್ರಿಗೆ ಇದ್ದರು.
ಹ್ಞೂ. ಹ್ಞೂ.
ತಾಲೂಕು ಪಂಚಾಯತಿಯಲ್ಲಿ JDSಯಿಂದ ರಮೇಶ್ ಗೌಡರು ನಿಂತು ಗೆದ್ದಿದ್ರು. ನಮ್ಮ ಹತ್ರ ಎಲ್ಲ ಸಲಹೆ ಕೇಳ್ತಿದ್ರು, ನಾವು ಸದಸ್ಯರಾಗಿ ಕೇಳ್ತಾಯಿದ್ರು.
ಎಸ್. ಹ್ಞೂ.
ಉಮಾರಾಜ್ ಗೋಪಾಲ್ ಇದ್ದರು, ಅವರು ಅಷ್ಟೇ, ಅವರನ್ನು ನಮ್ಮ ಪಕ್ಷದ ವತಿಯಿಂದ ನಮ್ಮನ್ನು ಕೇಳದೆ ಯಾವುದೇ ಕಾಮಗಾರಿಯನ್ನು ಮಾಡ್ತಾ ಇರಲಿಲ್ಲ.
ಎಸ್. ಓಕೆ. ಅಜಿತ್ ಶೆಟ್ಟರೆ, ಈಗ ಒಂದು ಮೆಣಸೆ ಪಂಚಾಯತ್, ಒಂದು ಪಂಚಾಯತಿ ಅಂತ ಬಂದಾಗ ಅಭಿವೃದ್ಧಿ ಕೆಲಸಗಳು ಒಂದು ಕಡೆ ಆಗ್ತಾ ಇದ್ರೆ ಇನ್ನೊಂದು ಕಡೆ ಸಮಸ್ಯೆಗಳು ಕೂಡ ಅಷ್ಟೇ ಇರುತ್ತೆ. ಹಾಗೆ ಮೆಣಸೆ ಪಂಚಾಯತಿಯಲ್ಲಿರುವಂತಹ ಪ್ರಮುಖ ಸಮಸ್ಯೆ ಏನು?
ಸಮಸ್ಯೆ ಅಂತ ಹೇಳಿದ್ರೆ ಕಸ ಇಳುವರಿ ಘಟಿಗೆದು ಸಿಕ್ಕಾಪಟ್ಟೆ ಸಮಸ್ಯೆ ಇದೆ, ಆಯಿತಾ.
ಹ್ಞೂ. ಓಕೆ.
ಅದನ್ನು ಎಲ್ಲಿ ಡಂಪ್ ಮಾಡಬೇಕು, ಏನು ಮಾಡಬೇಕು, ಏನನ್ನೋದೇ ಗೊತ್ತಾಗ್ತಾಯಿಲ್ಲ.
ಓಕೆ.
ನಮ್ಮದು ಅದಕ್ಕೆ ಈಗ ಸಂಜೀವನಿ ಒಕ್ಕೂಟ ಅಂತ ಹೇಳ್ಕೊಂಡು ಅದಕ್ಕೆ ಒಬ್ಬರು ಮಹಿಳೆ ಡ್ರೈವರ್ನ ಇದನ್ನು ಮಾಡಿದ್ದಾರೆ.
ಓಕೆ.
ಅದನ್ನು ಸಹ ನಾವೇ, ಅವರಿಗೆ ಯಾವುದೇ ಫೋರ್ಸ್ ಇಲ್ಲ.
ಹ್ಞೂ
ಇದಕ್ಕೆ ಖರ್ಚು ವೆಚ್ಚಕ್ಕೆ, ಗಾಡಿಗೆ ಡೀಸೆಲ್ ಇದಕ್ಕೆಲ್ಲ ನಮ್ಮ ಪಂಚಾಯತಿಯಿಂದನೇ ನಾವು ತಿಂಗಳಿಗೆ 30,000ರಿಂದ 40,000 ರೂಪಾಯಿ ಬರೀ ಪಂಚಾಯತಿಯಿಂದ ಅನ್ನೋದ್ರಿಂದನೇ ಅದನ್ನು ಕೊಡ್ತಾಯಿದ್ದೀವಿ, ಆಯಿತಾ.
ಹ್ಞೂ ಓಕೆ. ಹ್ಞೂ ಓಕೆ.
ಅದೇನೋ ಮುಂದೆ ಹಿಂದೇನೋ ಬರುತ್ತೆ. ನಿನ್ನೆ ನಮ್ಮದು ಅದದ್ದು ಸಂಜೀವನಿ ಒಕ್ಕೂಟದ್ದು ಒಂದು ಘಟಕನೂ ಓಪನ್ ಆಯಿತು ನಮ್ಮ ಪಂಚಾಯತಿಯಲ್ಲೇ, ಒಂದು ಸೈಡ್ನಲ್ಲಿ ಒಂದು ಇದನ್ನು ಮಾಡಿ ಅದನ್ನು ಓಪನ್ ಆಗಿದೆ, ಅದನ್ನು ಮಾಡಿದ್ದಾರೆ ನಿನ್ನೆ.
ಓಕೆ. ಹ್ಞೂ ಹ್ಞೂ
ಆವಾಗಲೂ ಈ ಸಂದರ್ಭದಲ್ಲಿ ಅದನ್ನೇ ಮಾತಾಡಿದಾಗಲೂ ಅದೇ ಹಿಂದೇನೋ ಮುಂದೆ ಬರುತ್ತೆ, ಈಗೇನೋ ಮನೆಗೆ ಕಸ ಇಳುವರಿಗೆ ಮನೆಗೆ ಒಂದು 50 ರೂಪಾಯಿ, ಅಂಗಡಿಗಳಿಗೆ 100 ರೂಪಾಯಿ ಮಾಡಿ ವಸೂಲಿ ಮಾಡಬೇಕು ಅನ್ನೋದನ್ನು ಒಂದು ಪ್ರೋಗ್ರೆಸ್ ಇದೆ.
ಎಸ್. ಹ್ಞೂ ಹ್ಞೂ
ಅದು ಎಲ್ಲದಕ್ಕಿಂತಲೂ ನಮಗೆ ಕಸದ ಹಾಕೋದಿಲ್ಲ ಅನ್ನೋದೇ ದೊಡ್ಡ ಸಮಸ್ಯೆ ಆಗೋಗಿದೆ.
ಓಕೆ. ಓಕೆ.
ಈಗ ಹಸಿ ಕಸ, ಒಣ ಕಸ ಎಲ್ಲದೂ ಒಟ್ಟಿಗೆ ಹಾಕಿಬಿಡ್ತಾರೆ.
ಹ್ಞೂ
ಅದನ್ನು ನೀವು ಹಾಕಬೇಡಿ ಅಂತ ನಾವು ಜನಪ್ರತಿನಿಧಿಯಾಗಲಿ ಅಥವಾ ಅವರು ಗಾಡೀಲಿ ಬಂದವರು ನಿಂತ್ಕೊಂಡು ನೀವು ಹಾಕಬೇಡಿ ಅಂತ ಹೇಳೋಕ್ಕೂ ಆಗಲ್ಲ. ಅದು ಹೇಳೋದು ಕೂಡಲೇ ಅದೇನೋ ಹಾಗೆ ಹೀಗೆ ಅಂತೇಳಿ ಚರ್ಚೆ ಮಾಡ್ತಾರೆ.
ಹ್ಞೂ
ಅದು ನಮಗೆ ಸಿಕ್ಕಾಪಟ್ಟೆ ಸಮಸ್ಯೆ ಆಗ್ತಿದೆ. ಅದೊಂದು ನಮಗೆ ಈಗಂತಲ್ಲ, ಅದು ಒಂದು. ಮತ್ತು ನಮಗೆ ಸಮಸ್ಯೆ ಮೈನಾಗಿ ಅಂತ ಹೇಳಿದ್ರೆ ಇವತ್ತಿನವರೆಗೆ ನಮಗೆ ಆಶ್ರಯ ಒಟ್ಟು ನಾವು ಸುಮಾರು, ನಾನೀಗ ನನ್ನ ಸರ್ವೀಸ್ನಲ್ಲಿ ಒಂದು 20 ವರ್ಷದಿಂದ ರಾಜಕೀಯ ನಾನು ಮಾಡ್ತಾ ಇರ್ಬೋದು.
ಹ್ಞೂ ಹ್ಞೂ
ನಾನು AC DC ಪ್ರತಿಯೊಂದು ಕಡೆಯೂ ಅಪ್ಲಿಕೇಶನ್ ಪ್ರತಿಯೊಂದನ್ನು ಕೊಟ್ಟಿದ್ದೀನಿ.
ಓಕೆ.
ಇವತ್ತಿನವರೆಗೆ ಒಂದು ಆಶ್ರಯ ಶೀಟನ್ನು ನಮಗೆ ಇವತ್ತಿಗೂ ಆಗಲಿಲ್ಲ. ನಮ್ಮ ಕಲ್ಕಟ್ಟೆಯಲ್ಲಿ ತುಂಬ ಬೇಡಿಕೆ ಇರೋದು, ಈಗ ಒಂದೇ ಮನೆಯಲ್ಲಿ 3-4 ಜನ ಒಂದು ಪೋರ್ಷನ್ ಮಾಡಿಕೊಂಡು ಬಾಡಿಗೆ ಇದು ಮನೆಯಲ್ಲೇ ಒಂದೇ ತಂದೆ ಮನೆಯಲ್ಲಿ 3-4 ಜನ ಅಣ್ಣ ತಮ್ಮ ಇದ್ದರೆ 2-3 ಪೋರ್ಷನ್ ಮಾಡಿಕೊಂಡು ಅಲ್ಲಲ್ಲೇ ಬಾಡಿಗೆಗಿದ್ದಾರೆ.
ಹ್ಞೂ ಓಕೆ. ಹ್ಞೂ ಓಕೆ.
ತುಂಬ ಸಮಸ್ಯೆಯಲ್ಲಿ ನಾವಿದ್ದೀವಿ.
ಹ್ಞೂ
ಮತ್ತೊಂದು ಮೇಜರ್ ನಮ್ಮ ಸಮಸ್ಯೆ, ನಂದು ಕಲ್ಕಟ್ಟೆದು ಮಾತ್ರ ನಾನು ಹೇಳ್ತಾ ಇದ್ದೀನಿ, ಮೇಜರ್ ಸಮಸ್ಯೆ ನಮಗೆ ಈ ಸೊತ್ತಿಂದು ಹಕ್ಕುಪತ್ರ.
ಹ್ಞೂ ಓಕೆ. ಎಸ್. ಹ್ಞೂ
ಅವಾಗ ಯಾರೋ ಹಿಂದೆ ಯಾರೋ ತಹಸೀಲ್ದಾರ್ ಕೊಟ್ಟಿದ್ರು, ಒಬ್ಬೊಬ್ಬರ ಹೆಸರಿಗೆ ಒಂದೇ ಹೆಸರಿನ ಸಹ ಹಕ್ಕುಪತ್ರನ ಎರಡೆರಡು ಜನ ಕೊಟ್ಟಿದ್ದಾರೆ.
ಹ್ಞೂ ಓಕೆ ಓಕೆ ಓಕೆ.
ಈ ಸರ್ಕಾರಿ ಅಧಿಕಾರಿಗಳು ಎಷ್ಟು ತಪ್ಪು ಮಾಡಿದ್ದಾರೆ ಅಂತ ಹೇಳಿದ್ರೆ, ಇವತ್ತು ಈಗ ನಂದೇ, ನಾನು ಬೇರೆಯವ್ರದ್ದು ನಾನು ಯಾರ್ದು ಹೇಳೋಕ್ಕೆ ಹೋಗಲ್ಲ, ನನ್ನ ಮನೆಗೆ ನನಗೆ ಈ ಸೊತ್ತಿಲ್ಲ, ಹಕ್ಕುಪತ್ರ ಇದೆ, ಮನೆ ಇದೆ, ಎಲ್ಲದೂ ನಮ್ಮದು ಪ್ರತಿಯೊಂದು ಇದೆ, ನನ್ನ ಮನೆಗೆ ನಂದು ಈ ಸೊತ್ತಿಲ್ಲ.
ಹ್ಞೂ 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 ಓಕೆ.
ಕೇಳಕ್ಕೆ ಹೋದ ಕೂಡಲೇ ಸರ್ವೆ ಕೇಳಕ್ಕೆ ಹೋದ ಕೂಡಲೇ 181 ಸರ್ವೆ ನಂಬರು ನಿಮ್ಮದು 195 ಸರ್ವೆ ನಂಬರ್ ಸೆಂಟ್ರಿಗೆ ಬರುತ್ತೆ ಅಂತ ಹೇಳ್ತಿದ್ದಾರೆ.
ಓಕೆ.
ಈ ಥರ ಆಗಿ ನಾನು 3 ಸರಿ ಮೆಂಬರಾಗಿ ಗೆದ್ದಾದರೂ ನಂದೇ ಆಗಲಿಲ್ಲ.
ಹ್ಞೂ
ನಾನು ಅದನ್ನು ಪ್ರತಿ ಸರಿ ನಾನು ಫಾಲೋಅಪ್ ಮಾಡ್ತಾ ಬರ್ತಾಯಿದ್ದೀನಿ, ಇವತ್ತಿಗೂ ಆಗಲಿಲ್ಲ.
ಹ್ಞೂ
ನಾನು ಈ ವಿಚಾರದಲ್ಲಿ ಇದೇ ಜಿಲ್ಲಾ ಪಂಚಾಯತ್ ಶಿವಣ್ಣ ಅಥವಾ ಶಿಲ್ಪ ರವಿಯವರನ್ನು ಕರ್ಕೊಂಡು DCS ಹತ್ರ ಎಲ್ಲದೂ ಪ್ರತಿಯೊಂದು ನಾವು ಮಾತಾಡೋಕ್ಕೆ ಹೋಗಿದ್ವಿ, ಮಾತಾಡಿದ್ವಿ.
ಓಕೆ.
ಅವರು ಹೇಳೋದು ಒಂದೇ ವಿಚಾರ, ಇದರಲ್ಲಿ ಇದು ಸರ್ಕಾರದ ಲೆವೆಲ್ ಇದೆ, ಈಗ ಯಾವುದು ಆಶ್ರಯ ಲೇಔಟಿಗಾದರೂ ಅಷ್ಟೇ, ಇದಕ್ಕೂ ಇದು ಸರ್ಕಾರದ ಲೆವೆಲ್ ಇದು ಮಾಡಬೇಕು, ಅದು ನಮ್ಮ ಹತ್ರ ಇದಿಲ್ಲ, ಸರ್ಕಾರ ಲೆವೆಲ್ ಆದೇಶ ಬಂದರೆ ಅದನ್ನೆಲ್ಲ ಮಾಡ್ಬೋದು ಹಾಗೆ ಹೀಗೆ ಅಂತ ಹೇಳಿದ್ದಾರೆ.
ಹ್ಞೂ ಹ್ಞೂ ಓಕೆ.
ಒಂದು ಬೇಡ, ಈಗ ಒಂದು ನಾನು ಅಕ್ರಮ ಒಟ್ಟು ಒಂದು ಅದು ಮಾಡಲೇಬೇಕಂತೇಳಿ ಒಂದು 25 ಜಾಗನ ಗುರುತು ಮಾಡಿ ಹಿಂದಿನ ಅವಧಿಯಲ್ಲಿ, ಈ ಅವಧಿಯಲ್ಲಿ ಹಿಂದಿನ ಅವಧಿಯಲ್ಲಿ 25 ಸೈಟನ್ನು ಗುರುತು ಮಾಡಿ ನಮ್ಮ ಒಂದಷ್ಟು ಜನ ಭಾರಿ ಪ್ರಮುಖವಾಗಿ ಬೇಕಾದವರಿಗೆಲ್ಲ ನಾವು ಜಾಗ ಕೊಟ್ಟು ಇವತ್ತಿಗೂ ಅವ್ರಿಗೆ ಅಸೆಸ್ಮೆಂಟ್ ಹಾಕಲಿಕ್ಕಾಗಿಲ್ಲ.
ಹ್ಞೂ ಓಕೆ. ಹ್ಞೂ ಓಕೆ.
ಮೊನ್ನೆ ಅಸೆಸ್ಮೆಂಟ್ ಹಾಕ್ಲಿಕ್ಕೆ ಒಂದು ಆಪ್ಷನ್ ಬಿಟ್ಟಿದ್ದರು.
ಹ್ಞೂ
ಈ ನಮ್ಮ ದೊಡ್ಡ ಪಂಚಾಯತಿ ಆಗಿರೋದ್ರಿಂದ ಈಗ ಅದಕ್ಕೆ ಮಧ್ಯಕ್ಕೆ ಏನಾಯಿತು, ಈಗ ನಾಗಭೂಷಣ್ ಅಂತ ತುಂಬ ಒಳ್ಳೆ ಮನುಷ್ಯ, PDO ಅವರು ಒಳ್ಳೆ ವರ್ಕ್ ಮಾಡೋರು, ಅವರು ಬಂದರು ಇದನ್ನೆಲ್ಲ ಮಾಡಬೇಕು ಅದು ಅಂತೇಳಿ.
ಓಕೆ.
ಅಷ್ಟೊತ್ತಿಗೆ ನಮ್ಮ CS ಬಂದು ಈ ಸೊತ್ತಿನ ಬಗ್ಗೆ CS ಬಂದು ಎಲ್ಲ ಕಲ್ಕಟ್ಟೆಗೆ ಬಂದರು, ಮೆಣಸಿಗೆ ಬಂದರು, ಹೊಸನಗರ ಸೈಟು ಅಂತೇಳಿ ಒಟ್ಟೊಂದು 3 ಕಡೆ ತುಂಬ ಕಾಂಪ್ಲಿಕೇಶನ್ ಇತ್ತು.
ಓಕೆ.
ಅದಕ್ಕೂ ಬಂದು ಎಲ್ಲ ನೋಡಿದರು. ನೋಡ್ರಿ, ಅನುಭವದಂತೆ ಅವರಿಗೆಲ್ಲ ಮಾಡಿಕೊಡಿ, ಪೇಪರಿನ ನೋಟಿಫಿಕೇಷನ್ ಎಲ್ಲ ಮಾಡಿಸಿ, ಅದಕ್ಕೆಲ್ಲ 4 ಪರ್ಸೆಂಟ್ ತುಂಬ ಹೋರಾಟ ಮಾಡಿ ಎಲ್ಲ ಮಾಡಿದ್ರು.
ಹ್ಞೂ ಹ್ಞೂ
ಎಲ್ಲ ಯಾರ್ಯಾರ್ದಿಲ್ಲ ಅಂತೇಳಿ ಎಲ್ಲ ಸರ್ವೆ ಮಾಡಿ ಎಲ್ಲ ಇದು ಮಾಡಿದ್ರು.
ಹ್ಞೂ
ಅದು ಅಷ್ಟೊತ್ತಿಗೆ ಅವ್ರು ಇನ್ನೇನು ಮಾಡ್ತಾರೆ ಮಾಡ್ತಾರೆ ಅನ್ನೋತ್ತಿಗೆ ಅವರಿಗೆ ರಿಟೈರ್ಡ್ ಆಗೋಯ್ತು.
ಓಕೆ.
ಆ ನಂತರ ಮತ್ತೊಬ್ಬರು PDO ಬಂದರು. ಅವರು ಈಗ ಅವ್ರು ಮಾಡಿದ್ದನ್ನು ಇವರು ಒಪ್ಪಕ್ಕೆ ರೆಡಿ ಇರೋಲ್ಲ. ಈಗ ಅಧಿಕಾರಿಗಳಂದಾಗ ಅವರಿಗೂ ಸಮಸ್ಯೆ ಇರುತ್ತೆ, ನಾವು ಅಧಿಕಾರಿನ ನಾವು ದೂರ್ಲಿಕ್ಕಾಗಲ್ಲ.
ಎಸ್, ಕರೆಕ್ಟ್, ಹೌದು
ಅದಕ್ಕೆ ಸರಿಯಾಗಿ ನಾವು ಅದಕ್ಕಾಗಿ ಸಾಥ್ ಕೊಡಬೇಕಾಗುತ್ತೆ ಅವರಿಗೆ.
ಹೌದು. ಹ್ಞೂ ಎಸ್.
ಹಾಗಾಗಿರೋದ್ರಿಂದ ಅವರು ಬಂದರು, ಅವರು ಬಂದು ಎಲ್ಲ ಒಂದು ನಾಲ್ಕು ಕಡೆ ಸರ್ವೆ ಮಾಡಿ ಇದು ಮಾಡಬೇಕಂದಾಗ ಅವರಿಗೂ ಈಗ ಇದ್ದಕ್ಕಿದ್ದಂಗೆ ಟ್ರಾನ್ಸ್ಫರ್ ಮಾಡಿ ಬೇರೆ ಈಗ ಉಪೇಂದ್ರ ಅಂತೇಳಿ ಈಗ ಮೊನ್ನೆ ಈಗ ಒಂದು ವಾರದಿಂದ ಉಪೇಂದ್ರ ಅವ್ರನ್ನ ಹಾಕಿದ್ದಾರೆ.
ಹ್ಞೂ ಎಸ್. ಹ್ಞೂ ಎಸ್,
ಇನ್ನು ಅವ್ರು ಸ್ಟಡಿ ಮಾಡೋತ್ತಿಗೆ ನಮ್ಮ ಅವಧಿ ಮುಗಿದಿರುತ್ತೆ.
ಕರೆಕ್ಟ್. ಅಜಿತ್ ಅವರೇ, ಅದರ ಜೊತೆಯಲ್ಲಿ ಈಗ ಒಂದು ಪಂಚಾಯತಿ ಅಂತ ಬಂದಾಗ ಅಲ್ಲಿ ಈಗ ಗ್ರಾಮ ಪಂಚಾಯತಿ ಅದು ಪಕ್ಷದ ಬೆಂಬಲಿತಿದ್ರು ಕೂಡ ಚುನಾವಣೆಯಲ್ಲಿ ಪಕ್ಷಾತೀತ ಅಂದರೆ ಪಕ್ಷ ಚಿಹ್ನೆ ಇರಲ್ಲ, ವೈಯಕ್ತಿಕ ಚಿಹ್ನೆ ಗೆಲುವನ್ನು ಪಡೆದು ಬಂದಿರ್ತಾರೆ.
ಹಾಂ,
ಹಾಗೆ ಮೆಣಸೆ ಪಂಚಾಯತಿಯಲ್ಲಿರುವಂತಹ BJP ಹಾಗೂ congress ಬೆಂಬಲಿತ ಸದಸ್ಯರ ನಡುವೆ ಆ ಹೊಂದಾಣಿಕೆ ಯಾವ ರೀತಿ ಇದೆ?
ಹೊಂದಾಣಿಕೆ ಚೆನ್ನಾಗಿದೆ.
ಹ್ಞೂ
ನಾವು ಆ ಹೊಂದಾಣಿಕೆ ವಿಚಾರದಲ್ಲಿ ನಾವೀಗ ಹಿಂದಿನ ನವೀನ್ ಅವರು ಅಧ್ಯಕ್ಷರಾಗಿದ್ದಾಗಲೂ ನಮ್ಮ ಬೋರ್ಡ್ ಇದ್ದಂಥ ಸಂದರ್ಭದಲ್ಲೂ ಅವ್ರನ್ನೂ ವಿಶ್ವಾಸಕ್ಕೆ ತಗೊಂಡು ನಾವು ಕೆಲಸ ಮಾಡಿದ್ದೀವಿ.
ಹ್ಞೂ ಹ್ಞೂ ಓಕೆ.
ಈ ಸರಿನೂ ಅಷ್ಟೇ ಹೊಂದಾಣಿಕೆಯಲ್ಲೇ ವಿಶ್ವಾಸದಲ್ಲೇ ನಾವು ಈಗ ಹೆಚ್ಚು ಕಮ್ಮಿ ಒಂದು 25-26 ಲಕ್ಷ ಅನೇಕಂತದ ದುಡ್ಡಿನಲ್ಲಿ ಪಂಚಾಯತಿನ ತುಂಬ ಚೆನ್ನಾಗಿ ಅಭಿವೃದ್ಧಿ ಮಾಡಿ ಮೊನ್ನೆ ಇತ್ತಲೆಗೆ ಉದ್ಘಾಟನೆ ಮಾಡಿದ್ದೀವಿ.
ಹ್ಞೂ ಓಕೆ. ಹ್ಞೂ ಓಕೆ. ಹ್ಞೂ ಹ್ಞೂ
ತುಂಬ ಚೆನ್ನಾಗಿ ಇದು ಮಾಡಿದ್ದೀವಿ. ಅದೇನು ನಾವು ಅದ್ರ ಬಗ್ಗೆ ಇಲ್ಲ ಅಂತ ಹೇಳಲ್ಲ. ಅದು 16 ಜನ ಸದಸ್ಯರು ಅದಕ್ಕೆ ಸಮ್ಮತವಾಗಿ ಪ್ರತಿಯೊಬ್ಬರದ್ದು ಜವಾಬ್ದಾರಿ ಇರ್ತದೆ.
ಹ್ಞೂ
ಈಗ ಯಾವುದೇ ಈಗ 26 ಲಕ್ಷ ಅಂತ ಹೇಳಿದ್ರೆ ಎಲ್ಲರದ್ದು ಏನೇನು ಅವ್ರದ್ದು 1-1.5 ಲಕ್ಷ ಒಬ್ಬೊಬ್ಬರ ಸದಸ್ಯರ ಅನುದಾನ ಇರುತ್ತೆ.
ಓಕೆ. ಹ್ಞೂ ಹ್ಞೂ
ಅದು ಪೂರ 16 ಜನನೂ ಮೀಟಿಂಗಲ್ಲಿ ಕೂತ್ಕೊಂಡು ಡಿಸೈಡ್ ಮಾಡಿ ಪಂಚಾಯತಿನ ಒಂದು ಅಭಿವೃದ್ಧಿ ಚೆಂದ ಮಾಡಬೇಕು, ಗಾರ್ಡನ್ನು ಇದೆಲ್ಲ ಮಾಡಬೇಕು ಅಂಥೇಳಿ ಶೌಚಾಲಯ ಇವೆಲ್ಲ ಇರಲಿಲ್ಲ, ಅದು ಚೆಂದ ತುಂಬ ತುಂಬ ಚೆನ್ನಾಗಿ ಮಾಡಿದ್ವಿ.
ಹ್ಞೂ
ಅದಕ್ಕೆ 16 ಜನನೂ ಅದಕ್ಕೆ ಸಾಥಿದೆ.
ಓಕೆ. ಓಕೆ.
ಅಭಿವೃದ್ಧಿನೂ ಅಷ್ಟೇ, ಕೆಲವು ವಿಚಾರದಲ್ಲಿ ಒಂದಷ್ಟು ಪಕ್ಷ ಪಾರ್ಟಿ ಅಂತ ಬಂದಾಗ ಅವ್ರದ್ದು ವಿರೋಧ ಇರುತ್ತೆ, ನಮ್ಮದು ವಿರೋಧ ಇರುತ್ತೆ.
ಹ್ಞೂ ಹ್ಞೂ
ಕೆಲವು ವಿಚಾರಗಳು ಬರ್ತವೆ, ಇಲ್ಲ ಅಂತ ನಾನು ಹೇಳಲ್ಲ.
ಓಕೆ. ಹ್ಞೂ
ಅಭಿವೃದ್ಧಿ ವಿಚಾರದಲ್ಲಿ ಪಂಚಾಯಿತಿ ಡೆವಲಪ್ಮೆಂಟು ಮತ್ತು ಸಿಬ್ಬಂದಿಯವ್ರನ್ನ ನಾವು ಕಾಪಾಡುವಂಥದ್ದು ವಿಚಾರದಲ್ಲೂ ಆಗಿರ್ಬೋದು. ಸಿಬ್ಬಂದಿ ನಂದು ಒಂದೇ ಕಂಡೀಷನ್ನು, ಸಿಬ್ಬಂದಿ ನಮ್ಮ ವಾಟರ್ ಮ್ಯಾನ್ ಆಗಿರ್ಬೋದು, ಸಿಬ್ಬಂದಿಯವರು ಪಂಚಾಯಿತಿಗೆ ಬಂದಾಗ ನಮ್ಮನ್ನು ನಾವು ಅಷ್ಟು ಚೆಂದಾಗಿ ಅವ್ರ ಬಗ್ಗೆ ಕಾಳಜಿ ನಾನು ತಗೊಳ್ತಾ ಇದ್ದೀನಿ.
ಹ್ಞೂ ಓಕೆ.
ಪ್ರತಿಯೊಬ್ಬನ ವಿಚಾರಣೆ ಆಗಲಿ, ನನ್ನ ಕಂಡೀಷನ್ ಈಗ PDO ಇರ್ಬೋದು, ಸೆಕ್ರೆಟರಿ ಇರ್ಬೋದು ಅಥವಾ ಸಿಬ್ಬಂದಿಯವರಿಗೆ ಯಾರು ಏನು ಕೆಲಸ ಆಗಬೇಕಂತ ಬರ್ತಾರೆ ಆಫೀಸಿಗೆ, ಫಸ್ಟ್ ಅವ್ರನ್ನ ಮಾತಾಡಿಸಿ, ಅವ್ರಿಗೆ ನಮಸ್ಕಾರ ಹೊಡೆದು ಅವ್ರನ್ನ ಮಾತಾಡಿಸಿ.
ಹ್ಞೂ ಕರೆಕ್ಟ್.
ನಂದು ಅದು ಈಗಂತಲ್ಲ, ಫಸ್ಟಿಂದಲೂ ನಂದು ಅದೇ ಕಂಡೀಷನ್.
ಓಕೆ.
ಯಾರೇ ಬರಲಿ, ಬಂದಾಗ ಆಫೀಸಿಗೆ ಬಂದಾಗ ಅವ್ರದ್ದು ಏನು ಕೆಲಸ ಏನಂತ ನೀಟಾಗಿ ಅವ್ರನ್ನ ಒಂದು ಮಾಡಿ ಕಳಿಸುತ್ತೆ.
ಹ್ಞೂ
ಅದರಲ್ಲಿ ನಮ್ಮ ಮೆಣಸೆ ಪಂಚಾಯತಿ ವ್ಯಾಪ್ತಿಯಲ್ಲಿ ಸುಮ್ಮನೆ ನಾನು ಹೇಳೋದಲ್ಲ, ತುಂಬ ಚೆನ್ನಾಗಿ ಇದನ್ನು ಮಾಡ್ತಾರೆ.
ಹ್ಞೂ
ಈಗ ಅಲ್ಲಿ ಅಶೋಕ್ ಅವ್ರು ಅಂತೇಳಿ ಇದರಲ್ಲಿದ್ದಾರೆ, ಮತ್ತು ಅನಿತಾ ಅವರಂತ ಇದ್ದಾರೆ, ದಿಲೀಪ್ ಅವರಂತ ಇದ್ದಾರೆ, ಮತ್ತು ರಾಘು ಅಂತೇಳಿ, ಮಮತಾ ಅಂತೇಳಿ, ಅವರೆಲ್ಲರೂ ಪಂಚಾಯಿತಿಯ ವಿಚಾರದಲ್ಲಿ ತುಂಬ ಚೆನ್ನಾಗಿ ಸಹಕಾರ ಕೊಟ್ಟಿದ್ದಾರೆ ನನಗೆ.
ಓಕೆ. ಹ್ಞೂ ಹ್ಞೂ ಓಕೆ, ಅಜಿತ್ ಶೆಟ್ಟಿ ಅವರೇ, ಕೊನೆಯದಾಗಿ ನಿಮ್ಮ ಒಂದು ಪಂಚಾಯಿತಿಯಲ್ಲಿ 3 ಬಾರಿ ಸದಸ್ಯರಾಗಿ, 2 ಬಾರಿ ಉಪಾಧ್ಯಕ್ಷರಾಗಿ ಹಲವಾರು ವರ್ಷಗಳಿಂದ ಕಳೆದ 1.5 ದಶಕಗಳಿಂದ BJP ಪಕ್ಷವನ್ನು ಮೆಣಸೆಯಲ್ಲಿ ಅಧಿಕಾರಕ್ಕೆ ತರುವ ನಿಟ್ಟಿನಲ್ಲಿ ಬೇರೆ ಬೇರೆ ಚುನಾವಣೆಗಳಲ್ಲಿ ಹೆಚ್ಚಿನ ಲೀಡ್ ಬರುವಲ್ಲಿ ಕೂಡ ನೀವು ಪ್ರಮುಖವಾದ ಪಾತ್ರವನ್ನು ವಹಿಸಿದ್ರಿ. ಒಬ್ಬ ನಿಷ್ಠಾವಂತ ಸದಸ್ಯನಾಗಿ ಜೊತೆ 3 ಬಾರಿ ಸದಸ್ಯರಾಗಿ ಕೊನೆಯದಾಗಿ ಏನು ಹೇಳಕ್ಕೆ ಬಯಸ್ತೀರಾ?
ಇಲ್ಲ, ನನಗೆ ತುಂಬ ಖುಷಿ ಇದೆ. ನನ್ನ ಒಂದು ಏನಂತ ಹೇಳಿದ್ರೆ, ಈಗ ಯಾವಾಗಲೂ ದುರಾಜನ ಹೇಳ್ತಿದ್ರು, ನಿಂಗೆ ಅದೃಷ್ಟ ಇಲ್ಲ ಕಣ, ನೀನು 3 ಸಾರಿ ಗೆದ್ದರು ನಿಂಗೆ ಅಧ್ಯಕ್ಷ ಆಗೋಕ್ಕಾಗಿಲ್ಲ ಅಂತೇಳಿ ದುರಾಜನ ಯಾವಾಗಲೂ ಹೇಳ್ತಾ ಇರ್ತಿದ್ರು.
ಹ್ಞೂ ಹ್ಞೂ
ನಿಂಗೆ ಅದೃಷ್ಟ ಇಲ್ಲ ನಿನಗೆ ಅಂತಲೇ ಹೇಳ್ತಾಯಿದ್ರು.
ಹ್ಞೂ
ಇನ್ನು ನೋಡಬೇಕು, ಇನ್ನು ನೆಕ್ಸ್ಟು ಈಗ ಇನ್ನು ಬರುವಂಥ ಚುನಾವಣೆಯಲ್ಲಿ
ಎಸ್, ಇದೊಂದು ಪ್ರಶ್ನೆ ನಾನು ಕೇಳಿಲ್ಲ. ಆ 4ನೇ ಬಾರಿಗೆ ಅಜಿತ್ ಶೆಟ್ಟಿ ಅವ್ರನ್ನ ಮೆಣಸೆ ಗ್ರಾಮ ಪಂಚಾಯಿತಿಯ ಸದಸ್ಯರಾಗಿ ನೋಡ್ಬೋದಾ?
ಇಲ್ಲ, ನಮ್ಮಲ್ಲಿ ಏನಾಗಿದೆ ಅಂದರೆ, ಈಗ ಅದಕ್ಕೇನಾಗಿದೆ ಕೇಳಿದ್ರೆ, ನಮ್ಮಲ್ಲಿ ನಮ್ಮ ಕಲ್ಕಟ್ಟೆಯ ಒಂದು ಬ್ಯಾಚ್ ಏನಿದೆ ಅಂದರೆ, ಕಾರ್ಯಕರ್ತರ ಒಂದು ಯಾವುದೇ ಎಲೆಕ್ಷನ್ ಇರ್ಬೋದು, MP ಇರ್ಬೋದು, MLA ಇರ್ಬೋದು, ಗ್ರಾಮ ಪಂಚಾಯತಿ ಇರ್ಬೋದು, MLA election ಆದರೂ ಹೈಯೆಸ್ಟು ಲೀಡ್ ಕೊಡೋದು ಕಲ್ಕಟ್ಟೆ ಬೂತ್.
ಹ್ಞೂ ಎಸ್ ಹ್ಞೂ ಹ್ಞೂ ಎಸ್
ಶೃಂಗೇರಿ ತಾಲೂಕಿನಲ್ಲಿ ಹೈಯೆಸ್ಟ್ ನಾವು ಕಲ್ಕಟ್ಟೆ ಬೂತಲ್ಲೇ ಲೀಡ್ ಕೊಡೋದು.
ಹ್ಞೂ ಓಕೆ ಹ್ಞೂ
ಯಾಕಂದರೆ ನಮ್ಮ ಟೀಮ್ ಆ ಥರ ಇದೆ. ಕಲ್ಕಟ್ಟೆಯಲ್ಲಿ ನಮ್ಮದೊಂದು ಟೀಮ್ ಯಾವ ಥರ ಇದೆ ಅಂತಂದರೆ 60-70 ಜನ ಹುಡುಗರು ನಮ್ಮದೊಂದು ಬ್ಯಾಚ್ ಇದೆ.
ಓಕೆ ಹ್ಞೂ ಎಸ್
ಅದರಲ್ಲಿ ನಮ್ಮ ಬೂತ್ ಕುಲರ್ ಅಂತೇಳಿ ಒಬ್ಬರು ಇದ್ದಾರೆ, ಬಿ ಸೀನಾ ಅಂತಲೂ ಇದ್ದಾರೆ, ಬೂತ್ ಕಮಿಟಿಯಲ್ಲಿ ಸುರೇಶ, ಗಣೇಶ್ ಅಂತ.
ಹ್ಞೂ ಓಕೆ ಹ್ಞೂ
ಏನು ನಮ್ಮ ಹೇಳೋಕ್ಕೋದ್ರೆ ಪೂರ ಜನದ್ದು ಹೆಸರು ಹೇಳಬೇಕಾಗತ್ತೆ.
ಎಸ್
ಅಂದರೆ ಈಗ ಅಜಿತ್ ಶೆಟ್ಟರು ಏನು ಹೇಳ್ತಾರೆ ಅದಕ್ಕೆ ಓಕೆ, ಈಗ ನಾನು ಏನು ಹೇಳ್ತೀನಿ ಅವರು ಓಕೆ ಹೇಳ್ತಾರೆ.
ಹ್ಞೂ ಓಕೆ ಓಕೆ
ಆ ಥರದಲ್ಲಿ ನಾವೊಂದು ಟೀಮ್ ಗಟ್ಟಿ ಮಾಡಿಕೊಂಡು ಇದ್ದೀವಿ.
ಹ್ಞೂ
ಅದಕ್ಕೆ ಈಗ ನನ್ನೊಂದು ಬೇಡಿಕೆ ಕೇಳ್ತೀನಿ ನಾನು, ಇಲ್ಲ ಅಂತ ಹೇಳ್ತಿಲ್ಲ. ನನಗೆ ಅಧ್ಯಕ್ಷ ಆಗಬೇಕು ಅನ್ನೋದೊಂದು ಆಸೆ ಇದೆ, ಇಲ್ಲ ಅಂತ ನಾನು ಹೇಳಲ್ಲ.
ಹ್ಞೂ ಓಕೆ ಓಕೆ
ಅದಕ್ಕೆ ಕೇಳ್ತೀವಿ. ಅದಕ್ಕೆ ನನಗೇನು ಯಾರು ವಿರೋಧ ಮಾಡ್ತಾರೆ ಅಂತ ನಾನು ಹೇಳಲ್ಲ,
ಓಕೆ, ಅಂದರೆ ನಾಲ್ಕನೇ ಬಾರಿಗೆ ಅಜಿತ್ ಶೆಟ್ಟಿ ಅವರನ್ನ ಮೆಣಸೆ ಗ್ರಾಮ ಪಂಚಾಯತ್ ಸದಸ್ಯರಾಗಿ ನಿರೀಕ್ಷೆ ಮಾಡ್ಬೋದಾಗಾದ್ರೆ.
ಖಂಡಿತ.
ಓಕೆ ಹ್ಞೂ
ಅದು ಎಲ್ಲರ ಒಂದು ವಿಶ್ವಾಸಕ್ಕೆ ತಗೊಂಡು ಅದನ್ನು ಎಲ್ಲರಿಗೂ ಆಸೆನೂ ಇದೆ, ಅದನ್ನು ನಾನು ಹೇಳ್ತೀನಿ.
ಹ್ಞೂ ಓಕೆ ಹ್ಞೂ ಓಕೆ ಹ್ಞೂ
ಕೆಲವರು ಸುಮಾರು ಜನ ಇಷ್ಟು ಸರಿ ನೀವು ಗೆದ್ದು ನೀವು ಅಧ್ಯಕ್ಷರಾಗಲಿಲ್ಲ, ನಿಮ್ಮನ್ನೊಂದು ಅಧ್ಯಕ್ಷರಾಗಿ ನೋಡಬೇಕು ಅನ್ನೋದು ಸುಮಾರು ಜನ ಬಾಯಲ್ಲೂ ಬಂದಿದೆ.
ಓಕೆ ಹ್ಞೂ
ಅದು ಪಕ್ಷದ ಕಡೆಯಿಂದನೂ ನಮಗೆ ಸಹಕಾರ ಬೇಕಾಗ್ತದೆ.
ಓಕೆ
ಪಕ್ಷದ ಕಡೆಯವರಿಗೂ ನೋವಿದೆ, ಅಜಿತ್ ಶೆಟ್ಟರು 3 ಸರಿ ಗೆದ್ದರು ಅವರು ಅಧ್ಯಕ್ಷ ಆಗಲಿಲ್ಲಲ್ಲ ಅನ್ನೋದು ಅವ್ರಿಗೂ ಪಕ್ಷದ ಕಡೆಯಿಂದನೂ ನೋವಿದೆ.
ಓಕೆ ಹ್ಞೂ ಓಕೆ
ಅದನ್ನು ನಾನು ಎಲ್ಲಿ ಬೇಕಾದ್ರೂ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಓಕೆ ಅಜಿತ್ ಶೆಟ್ಟಿ ಅವರೇ, ಇದುವರೆಗೆ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ಸತತ 3 ಬಾರಿ ಸದಸ್ಯರಾದ ವಿಚಾರ ಆಗಿರ್ಬೋದು, ನಿಮ್ಮ ಒಂದು ಅವಧಿಯಲ್ಲಿ ನೀವು ಮಾಡಿರುವಂತಹ ಅಭಿವೃದ್ಧಿ ಕೆಲಸಗಳಾಗಿರ್ಬೋದು, 3 ಬಾರಿ ಸದಸ್ಯರಾಗಲು ಆಯ್ಕೆಯಾಗಲು ಕಾರಣವಾದ ವಿಚಾರಗಳಾಗಿರ್ಬೋದು, ಜೊತೆಯಲ್ಲಿ 2 ಬಾರಿ ಉಪಾಧ್ಯಕ್ಷರಾದ ಒಂದು ಸೇವೆ, ಹಾಗೆ ಮುಂದೆ ಇರುವ 4ನೇ ಬಾರಿಗೆ ಚುನಾವಣೆಗೆ ಸ್ಪರ್ಧೆ ಮಾಡುವ ವಿಚಾರ ಆಗಿರ್ಬೋದು, ಮೆಣಸೆ ಪಂಚಾಯತಿ ವ್ಯಾಪ್ತಿಯಲ್ಲಿ ನಿಮ್ಮನ್ನು ಬೋರ್ಡನ್ನು ತರುವ ನಿಟ್ಟಿನಲ್ಲಿ ಮುಂದಿನ ದಿನಗಳಲ್ಲಿ ಯಾವ ರೀತಿಯಾಗಿ ನೀವು ಕೆಲಸವನ್ನು ಮಾಡ್ತೀರಾ, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕಾಗಿ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ನಮಸ್ಕಾರ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಮೆಣಸೆ ಗ್ರಾಮ ಪಂಚಾಯಿತಿಯಲ್ಲಿ 3 ಬಾರಿ ಸದಸ್ಯರಾಗಿ 2 ಬಾರಿ ಉಪಾಧ್ಯಕ್ಷರಾಗಿ ಸೇವೆ ಸಲ್ಲಿಸಿರುವ ಶ್ರೀಯುತ ಅಜಿತ್ ಶೆಟ್ಟಿ ಅವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರುತ್ತೇನೆ. ನಮಸ್ಕಾರ.